ವೀಕ್ಷಕರೇ, ದಶಾವತಾರಂ ಫಿಲಂನ ಎಕ್ಸ್ಪ್ಲೈನ್ ಮಾಡಿ ಅಂತ ತುಂಬಾ ಜನ ಕಮೆಂಟ್ ಅಲ್ಲಿ ಕೇಳ್ತಿದ್ರಿ. ನಿಮ್ಮ ಬೇಡಿಕೆಯ ಮೇರೆಗೆ ಇವತ್ತು ಈ ಮೂವಿಯ ವಿವರಣೆಯನ್ನ ನಿಮ್ಮ ಮುಂದೆ ಇಡ್ತಿದ್ದೀನಿ. ದಶಾವತಾರ ಅಂದ್ರೆ ಹತ್ತು ಅವತಾರಗಳು. ವಿಷ್ಣುವಿನ ಹತ್ತು ಅವತಾರಗಳಿಗೆ ದಶಾವತಾರ ಅಂತ ಕರೀತಾರೆ. ಕಮಲ್ ಹಾಸನ್ ಅವರು ಹತ್ತು ವಿಧದ ಪಾತ್ರಗಳಲ್ಲಿ ನಟಿಸಿರುವುದರಿಂದ ಈ ಚಿತ್ರಕ್ಕೆ ದಶಾವತಾರಂ ಅಂತ ಹೆಸರಿಟ್ಟಿದ್ದಾರೆ. ಆ ಹತ್ತು ಪಾತ್ರಗಳು ಮೈಕ್ರೋ ಬಯಾಲಜಿಸ್ಟ್ ಸೈಂಟಿಸ್ಟ್ ಆಗಿ ಗೋವಿಂದರಾಜ್, ವಿಷ್ಣುವಿನ ಅಪಾರ ಭಕ್ತನಾಗಿ ರಂಗರಾಜ ಆಚಾರಿ, ಪೊಲೀಸ್ ಆಫೀಸರ್ ಆಗಿ ಬಲರಾಮ್ ನಾಯ್ಡು, ಮಾರ್ಷಲ್ ಆರ್ಟ್ಸ್ ಮಾಸ್ಟರ್ ಆಗಿ ಶಿಂಗೆ ನರಹಾಜಿ, ಪಂಜಾಬಿ ಫೇಮಸ್ ಪಾಪ್ ಸಿಂಗರ್ ಆಗಿ ಅವತಾರ್ ಸಿಂಗ್, ಸಮಾಜ ಸುಧಾರಕನಾಗಿ ವಿನ್ಸೆಂಟ್ ರಾಘವನ್, ಎತ್ತರದ ಮನುಷ್ಯನಾಗಿ ಖಲೀಫುಲ್ಲಾ, ಅಮೆರಿಕನ್ ಪ್ರೆಸಿಡೆಂಟ್ ಆಗಿ ಜಾರ್ಜ್ ಬುಷ್, ಕೃಷ್ಣವೇಣಿಯಾಗಿ ಅಜ್ಜಿಯ ಪಾತ್ರ, ಮುಖ್ಯವಾಗಿ ಅಮೆರಿಕನ್ ಟೆರರಿಸ್ಟ್ ಆಗಿ ಕ್ರಿಶ್ಚಿಯನ್ ಫ್ಲೆಚರ್. ಕಥೆ ಶುರುವಾದಾಗ ಅಮೆರಿಕದ ಅಧ್ಯಕ್ಷರು, ಭಾರತದ ಪ್ರಧಾನಿ ಮತ್ತು ತಮಿಳುನಾಡಿನ ಮುಖ್ಯಮಂತ್ರಿ ಇವರ ಸಮ್ಮುಖದಲ್ಲಿ ಒಂದು ಐತಿಹಾಸಿಕ ಸಭೆ ನಡೀತಾ ಇರುತ್ತೆ. ಈ ಸಭೆಗೆ ತುಂಬಾ ದೊಡ್ಡ ಮಟ್ಟದಲ್ಲಿ ಜನ ಸೇರಿರ್ತಾರೆ. ಸಭೆಯಲ್ಲಿ ಮಾತು ಶುರು ಮಾಡಿದಾಗ ಸೈಂಟಿಸ್ಟ್ ಗೋವಿಂದರಾಜು ಹನ್ನೆರಡನೇ ಶತಮಾನದಲ್ಲಿ ಇಲ್ಲಿರುವ ಗೋವಿಂದರಾಯ ಸ್ವಾಮಿಗೆ ಸಂಬಂಧಪಟ್ಟ ಒಂದು ಕಥೆಯನ್ನ ಹೇಳ್ತಾನೆ. ಈ ಶತಮಾನದಲ್ಲಿ ಯೇಸು ಮತ್ತು ಅಲ್ಲಾ ದೇವರುಗಳ ಸುಳಿವು ಭಾರತದಲ್ಲಿ ಇರಲಿಲ್ಲ. ಶಿವ ಮತ್ತು ವಿಷ್ಣು ಬಿಟ್ರೆ ಭಾರತದಲ್ಲಿ ಪೂಜಿಸಲು ಬೇರೆ ಯಾವ ದೇವರೂ ಇರಲಿಲ್ಲ. ಆ ಸಂದರ್ಭದಲ್ಲಿ ಶಿವಭಕ್ತರು ಮತ್ತು ವಿಷ್ಣು ಭಕ್ತರು ವಿಂಗಡಿಸಿಕೊಂಡು ನಮ್ಮ ದೇವರೇ ದೊಡ್ಡವನು ಎಂಬ ಹೋರಾಟಕ್ಕೆ ಬಿದ್ದಿದ್ದ ದಿನಗಳವು. ಆ ಕಾಲದಲ್ಲಿ ಎರಡನೆಯ ಚೋಳರಾಜ ರಾಜ. ಈ ರಾಜ ಶಿವನ ಆರಾಧಕ. ಇವನ ಪ್ರಕಾರ ಇವನ ರಾಜ್ಯದಲ್ಲಿ ಯಾರು ವಿಷ್ಣುವನ್ನ ಪೂಜಿಸುವಂತಿಲ್ಲ, ಎಲ್ಲರೂ ಶಿವನನ್ನೇ ಆರಾಧಿಸಬೇಕು. ಆದರೆ ವಿಷ್ಣುವಿನ ಭಕ್ತನಾದ ರಂಗರಾಜ ಆಚಾರಿ ಇದಕ್ಕೆ ವಿರುದ್ಧವಾಗಿ ನಿಂತಿರುತ್ತಾನೆ. ರಾಜ ಕಳಿಸಿದ್ದ ಜನರು ವಿಷ್ಣು ವಿಗ್ರಹವನ್ನು ನಾಶ ಮಾಡಲು ಬಂದಾಗ ರಂಗರಾಜ ಆಚಾರ್ಯ ಅವರನ್ನೆಲ್ಲ ಹೊಡೆದು, ನಿಮ್ಮ ರಾಜನಿಗೆ ಮತದ ಮದವನ್ನು ತ್ಯಜಿಸಿ ದುರಹಂಕಾರವನ್ನು ಕಡಿಮೆ ಮಾಡಿಕೊಳ್ಳಲು ಹೇಳಿ ಮತ್ತು ಇದನ್ನು ಹೇಳಿದ್ದು ರಂಗರಾಜ ಆಚಾರ್ಯ ಅಂತಾನೆ ಹೇಳಿ ಅಂತ ಹೇಳಿ ರಾಜನಿಗೆ ಎಚ್ಚರಿಕೆಯನ್ನು ಕಳಿಸಿಬಿಡ್ತಾನೆ. ಇದರಿಂದ ಕೋಪಗೊಂಡ ರಾಜ ಮತ್ತೆ ತನ್ನ ಆಳುಗಳನ್ನ ದೇವಸ್ಥಾನದ ಬಾಗಿಲು ಹೊಡೆದು ಅವನನ್ನು ಕರೆತರಲು ಕಳಿಸುತ್ತಾನೆ. ರಂಗರಾಜ ಆಚಾರ್ಯನ ಎಳೆದು ತಂದು ಜೊತೆಗೆ ವಿಷ್ಣುವಿನ ವಿಗ್ರಹವನ್ನು ಗರ್ಭಗುಡಿಯಿಂದ ಆಚೆ ಎಳೆದು ತರುತ್ತಾರೆ. ರಂಗರಾಜ ಆಚಾರ್ಯ ನಾಮವನ್ನೆಲ್ಲ ಅಳಿಸಿ ಚೋಳರಾಜ ಹೇಳುತ್ತಾನೆ, ನೋಡು ರಂಗರಾಜ ಆಚಾರಿ, ಈ ಕಲ್ಲನ್ನು ಸಮುದ್ರದ ಪಾಲು ಮಾಡುತ್ತೇನೆ. ನೀನು ಸಂಸಾರಸ್ಥ, ಅನ್ಯಾಯವಾಗಿ ನಿನ್ನ ಹರಿನಾಮವನ್ನು ಜಪಿಸುತ್ತಾ ನೀನು ಸಮುದ್ರ ಪಾಲಾಗಿ ನಿನ್ನ ಪತ್ನಿಯನ್ನು ವಿಧವೆಯನ್ನಾಗಿ ಮಾಡಬೇಡ. ಸುಮ್ಮನೆ ಮನೆಗೆ ಹೋಗಿಬಿಡು. ಈ ಹರಿಧರ್ಮವನ್ನು ಪಾಲಿಸಲು ಹೋದ ರಾಮಾನುಜರ ಕಥೆ ಏನಾಗಿದೆ ಎಂದು ನಿನಗೆ ಗೊತ್ತಿದೆಯಲ್ಲ. ಈಗಲೂ ಕಾಲ ಮಿಂಚಿಲ್ಲ. ಓಂ ನಮಃ ಶಿವಾಯ ಎಂದು ಹೇಳಿ ಶಿವನೇ ಪರಬ್ರಹ್ಮ, ಅವನನ್ನ ಬಿಟ್ಟರೆ ಮತ್ತೊಬ್ಬ ದೇವರಿಲ್ಲ ಎಂದು ಒಪ್ಪಿಕೊಂಡು ಮನೆಗೆ ಹೋಗು. ಈ ಕಲ್ಲನ್ನು ಸಮುದ್ರದ ಪಾಲು ಮಾಡಿ ನಿನ್ನನ್ನು ಬಿಟ್ಟು ಬಿಡುತ್ತೇನೆ ಎಂದು ಎಚ್ಚರಿಕೆ ನೀಡುತ್ತಾನೆ. ಆಗ ಇವನ ಹೆಂಡತಿ ಕೂಡ ಅವರು ಹೇಳಿದ ಹಾಗೆ ಹೇಳಿಬಿಡಿ, ನನ್ನ ಮಾಂಗಲ್ಯ ಭಾಗ್ಯ ಉಳಿಯುತ್ತದೆ ಎಂದು ಬೇಡಿಕೊಳ್ಳುತ್ತಾಳೆ. ಹೆಂಡತಿ ಮಗ ಎಷ್ಟೇ ಬೇಡಿಕೊಂಡರೂ ಕೊನೆಗೆ ರಂಗರಾಜ ಆಚಾರಿ ಓಂ ನಮೋ ನಾರಾಯಣಾಯ ಎಂದೇ ಹೇಳುತ್ತಾನೆ. ಈ ಕಡೆ ವೈಷ್ಣವ ಪಂಥ ಅಂದರೆ ವಿಷ್ಣು ಭಕ್ತರು ಚಪ್ಪಾಳೆ ಹೊಡೆದು ಕೈ ಮುಗಿದರೆ ಶಿವಭಕ್ತರೆಲ್ಲ ಕಲ್ಲಿನಿಂದ ಹೊಡೆಯುತ್ತಾರೆ. ಕೋಪಗೊಂಡ ರಾಜ ಇವನನ್ನು ವಿಧ ವಿಧವಾಗಿ ಹಿಂಸಿಸಿ ಆ ವಿಗ್ರಹಕ್ಕೆ ಇವನನ್ನು ಕಟ್ಟಿ ಸಮುದ್ರಕ್ಕೆ ಎಸೆಯಲು ಆಜ್ಞೆ ಮಾಡುತ್ತಾನೆ. ಸಮುದ್ರಕ್ಕೆ ಎಸೆಯುವ ಮುಂಚೆಯೇ ಬದುಕಿರುವಾಗಲೇ ಅವನ ಮಗನ ಕೈಲಿ ಪ್ರದಕ್ಷಿಣೆ ಹಾಕಿ ಮಡಕೆ ಒಡಿಸಿ ಸಮುದ್ರದ ಪಾಲು ಮಾಡಿಬಿಡುತ್ತಾರೆ. ಇದನ್ನ ಕಣ್ಣಿಂದ ನೋಡಲಾಗದೆ ಅವನ ಹೆಂಡತಿಯು ಕೂಡ ತಲೆ ಚಚ್ಚಿಕೊಂಡು ಅಲ್ಲೇ ಸಾಯುತ್ತಾಳೆ. ಈ ಕಥೆಯಲ್ಲಿ ಶಿವಲೀಲೆಯಿಂದ ರಂಗರಾಜ ಆಚಾರಿ ಸಾಯಲಿಲ್ಲ. ಹಾಗಂತ ವಿಷ್ಣುವನ್ನ ನಂಬಿ ಇವನು ಮೋಸನೂ ಹೋಗಲಿಲ್ಲ. ಹಾಗೆಲ್ಲ ಅಪಾಯಕ್ಕೆ ಸಿಲುಕದಾಗಲೆಲ್ಲ ದೇವರು ಕಾಪಾಡ್ತಾನೆ ಅನ್ನೋದಾಗಿದ್ರೆ ಡಿಸೆಂಬರ್ ಇಪ್ಪತ್ತಾರು ಎರಡ್ ಸಾವಿರದ ನಾಲ್ಕರಲ್ಲಿ ಬಂಗಾಳ ಕೊಲ್ಲಿ ಸಮುದ್ರದಲ್ಲಿ ಎದ್ದ ಸುನಾಮಿಯಿಂದ ಜನರನ್ನು ಹಲವು ಸಾವು ನೋವುಗಳಿಂದ ಆ ದೇವರು ಬಂದು ಕಾಪಾಡಲಿಲ್ಲ. ಈ ರಂಗರಾಜ ಆಚಾರಿ ಕಥೆಗೂ ಆ ಬಂಗಾಳ ಕೊಲ್ಲಿಯ ಸುನಾಮಿಯ ಕಥೆಗೂ ಏನು ಸಂಬಂಧ ಅಂತ ನೀವು ಯೋಚಿಸ್ತಿರ್ಬಹುದು. ವೆಸ್ಟರ್ನ್ ಕಂಟ್ರೀಸ್ ಅಂದ್ರೆ ಪಾಶ್ಚಾತ್ಯ ದೇಶಗಳಲ್ಲಿ ಖಯಾಸ್ ಥಿಯರಿ ಅಂತ ಒಂದು ಸಿದ್ಧಾಂತ ಇದೆ. ಈ ಸಿದ್ಧಾಂತದ ಪ್ರಕಾರ ಪ್ರಪಂಚದಾದ್ಯಂತ ನಡೆಯುವ ಘಟನೆಗಳಿಗೆ ಒಂದಕ್ಕೆ ಒಂದು ಸಂಬಂಧಪಟ್ಟಿರುತ್ತದೆ. ಒಂದು ಚಿಟ್ಟಿಯ ರೆಕ್ಕೆ ಬಡಿತಕ್ಕೆ ಇರುವ ಕಂಪನಕ್ಕೂ ಭೂಕಂಪಕ್ಕೂ ಸಂಬಂಧ ಇರುತ್ತೆ. ಇದೇ ಥಿಯರಿಯನ್ನ ಇಟ್ಟುಕೊಂಡು ಮಾಡಿರೋ ಸಿನಿಮಾ ಇದು. ಈ ಥಿಯರಿಯ ವಿವರಣೆಯನ್ನ ಈ ಕತೆ ಮುಗಿದ ಮೇಲೆ ನಿಮಗೆ ಹೇಳ್ತೀನಿ. ಈಗ ಕತೆ ಒಳಗಡೆ ಹೋಗೋಣ. ಈ ಸಿನಿಮಾದಲ್ಲಿ ನಡೆಯೋ ಘಟನೆಗಳ ಕೆಲವು ತುಣುಕುಗಳು ನಿಮಗೆ ಶುರುವಿನಲ್ಲೇ ಬರುತ್ತೆ. ಆದರೆ ಕ್ಲೈಮ್ಯಾಕ್ಸ್ ಬರುವಷ್ಟರಲ್ಲಿ ಈ ದೃಶ್ಯಗಳು ಮರೆತೇ ಹೋಗಿರುತ್ತವೆ. ಅದಕ್ಕೆ ಈ ಸಿನಿಮಾದ ಲೆಂತ್ ಮೂರು ಗಂಟೆ ಇರೋದು ಕಾರಣ ಇರಬಹುದು. ಈ ಹತ್ತು ಪಾತ್ರಗಳು ಮಧ್ಯೆ ಮಧ್ಯೆ ಒಟ್ಟೊಟ್ಟಿಗೆ ಓಡುತ್ತಿರುವುದರಿಂದ ಸ್ಕ್ರೀನ್ ಪ್ಲೇ ನಿಮಗೆ ಕನ್ಫ್ಯೂಸ್ ಅನ್ಸಬಹುದು. ಅದಕ್ಕೆ ನಾನು ಈ ಪ್ರತಿ ಹತ್ತು ಪಾತ್ರಗಳ ಕಥೆಯನ್ನ ಸಪರೇಟ್ ಸಪರೇಟ್ ಆಗಿ ಹೇಳ್ತಾ ಆ ಅಷ್ಟು ಜನ ಒಂದು ಕತೆಗೆ ಹೇಗೆ ಕನೆಕ್ಟ್ ಆಗ್ತಾರೆ ಅಂತ ನಿಮಗೆ ಹೇಳ್ತೀನಿ. ಇವನ ಹೆಸರು ಗೋವಿಂದರಾಜ್. ಇವನು ಬಯೋಟೆಕ್ನಾಲಜಿಯಲ್ಲಿ ಪಿ ಎಚ್ ಡಿ ಮಾಡಿರ್ತಾನೆ. ಮೈಕ್ರೋಸ್ಕೋಪ್ ಅಲ್ಲಿ ಪ್ರತಿದಿನ ಕಣ್ಣಿಗೆ ಕಾಣದ ಕ್ರಿಮಿಕೀಟಗಳನ್ನು ಸಂಶೋಧನೆ ಮಾಡೋದು ಇವನ ಕೆಲಸ. ಎರಡ್ ಸಾವಿರದ ನಾಲ್ಕರಲ್ಲಿ ಬಯೋ ವೆಪನ್ ಪಡ್ಕೊಳ್ಳೋಕೆ ಅಮೆರಿಕದ ಅಧ್ಯಕ್ಷ ಜಾರ್ಜ್ ಬುಷ್ ನೇತೃತ್ವದಲ್ಲಿ one point three billion dollar ಅಷ್ಟು ಖರ್ಚು ಮಾಡೋಕೆ ರೆಡಿ ಇರುತ್ತೆ. ಈ ಬಯೋ ವೆಪನ್ ಅಂದ್ರೆ ಏನು? ಈ ಬಯೋ ವಾರ್ ಅಂದ್ರೆ ಏನು? ಸಾಮಾನ್ಯವಾಗಿ ದೇಶ ದೇಶಗಳ ಮಧ್ಯೆ ಯುದ್ಧ ಅಂದ್ರೆ ಹಲವಾರು ರೀತಿಯ ಗನ್ಗಳು, ಬಂದೂಕುಗಳು, ಬಾಂಬುಗಳು, ಯುದ್ಧ ವಿಮಾನಗಳು, ಕ್ಷಿಪಣಿಗಳು ಇವುಗಳ ಸಹಾಯದಿಂದ ಮಾಡ್ತಾರೆ. ಆದ್ರೆ ಬಯೋ ವಾರ್ ಅಂದ್ರೆ ಶತ್ರು ದೇಶದ ಮೇಲೆ ವೈರಸ್ ಅನ್ನು ಬಿಟ್ಟು ಆ ವೈರಸ್ ನ ಜನರ ದೇಹವನ್ನ ಸೇರಿಸಿ ಜನರನ್ನ ನಾಶ ಮಾಡುವುದು. ಇಲ್ಲಿ ಯಾವುದೇ ಯುದ್ಧ ಸಲಕರಣೆಗಳು ಬಳಕೆಯಾಗುವುದಿಲ್ಲ. ಇಲ್ಲಿ ಬಳಕೆಯಾಗುವುದು ವೈರಸ್. ಅದನ್ನೇ ಬಯೋ ವೆಪನ್ ಅಂತಾರೆ. ಇನ್ನೂ ಸರಳವಾಗಿ ಹೇಳ್ಬೇಕಂದ್ರೆ ನಿಮಗೆ ಕೊರೋನಾ ವೈರಸ್ ಬಗ್ಗೆ ಗೊತ್ತೇ ಇದೆ. ಉದಾಹರಣೆಗೆ ಅನ್ಕೊಳ್ಳಿ, ಈಗ ಚೀನಾ ದೇಶಕ್ಕೆ ಭಾರತವನ್ನ ಕಂಡ್ರೆ ಆಗಲ್ಲ. ಅದಕ್ಕೋಸ್ಕರ ಅದು ಎದುರು ನಿಂತು ಯುದ್ಧ ಮಾಡದೆ ಈ ರೀತಿ ಇಂಡೈರೆಕ್ಟ್ ಆಗಿ ನಮ್ಮ ದೇಶಕ್ಕೆ ವೈರಸ್ ಅನ್ನ ಬಿಟ್ಟು ನಮ್ಮ ದೇಶದ ಜನರನ್ನ, ಸೈನಿಕರನ್ನ ಬಲಿ ತೆಗೆದುಕೊಳ್ಳುವುದು. ಇದನ್ನ ಬಯೋ ವಾರ್ ಅಂತಾರೆ. ಈ ತಂತ್ರವನ್ನ ಟೆರರಿಸ್ಟ್ ಗುಂಪಿಗೆ ಸೇರಿದ ಒಬ್ಬ X C I A agent ಇದನ್ನ ಟೆರರಿಸಂ ಆಕ್ಟಿವಿಟೀಸ್ಗೆ ದುರುಪಯೋಗ ಪಡಿಸಿಕೊಳ್ಳಲು ನೋಡ್ತಾನೆ. ಅವನೇ ಕ್ರಿಶ್ಚಿಯನ್ ಫ್ಲೆಚರ್. ಈ ಗೋವಿಂದರಾಜ್ ಸೈಂಟಿಸ್ಟ್ ಆಗಿ ಕೆಲಸ ಮಾಡ್ತಿರೋದು ಅಮೆರಿಕ ಮೂಲದ ಒಂದು ಪ್ರತಿಷ್ಠಿತ ಬಯೋ ಲ್ಯಾಬ್ ಅಲ್ಲಿ. ಆ ಡೇಂಜರಸ್ ಬಯೋ ವೆಪನ್ ಅಂದ್ರೆ ವೈರಸ್ ಇರೋದು ಇದೇ ಲ್ಯಾಬ್ ಅಲ್ಲಿ. ಈ ಲ್ಯಾಬ್ ಅಲ್ಲಿ ಪ್ರಯೋಗಕ್ಕೆ ಅಂತ ಒಂದು ಕೋತಿಯನ್ನ ಇಟ್ಕೊಂಡಿರ್ತಾರೆ. ಈ ಕೋತಿ ಒಂದು ಸಲ ಚಾಕ್ಲೇಟ್ ಅನ್ಕೊಂಡು ಆ ವೈರಸ್ ಇದ್ದ ಕಂಟೈನರ್ ನ ತಿಂದು ಬಿಡುತ್ತೆ. ತಿಂದ ಕೆಲವೇ ಸೆಕೆಂಡುಗಳಲ್ಲಿ ಮೂಗಲ್ಲಿ, ಬಾಯಲ್ಲಿ, ಕಿವಿಯಲ್ಲಿ ರಕ್ತ ಬಂದು ಮೈ ಮೇಲೆ ಬಬಲ್ಸ್ ಬಂದು ವಿಲವಿಲ ಅಂತ ಒದ್ದಾಡಿ ಸತ್ತು ಹೋಗುತ್ತೆ. ಈ ಲ್ಯಾಬ್ ಹೈಲಿ ಪ್ರೊಟೆಕ್ಟೆಡ್. ಈ ಲ್ಯಾಬ್ ನಿಂದ ಒಂದು ಸಣ್ಣ ಕ್ರಿಮಿಯು ಹೊರಬರದಂತೆ ತಂತ್ರಜ್ಞಾನ ಬಳಸಿ ಸೆಟಪ್ ಮಾಡಿರ್ತಾರೆ. ಅಚಾನಕ್ ಆಗಿ ಇದು ಕೋತಿಯ ದೇಹವನ್ನ ಸೇರ್ಬಿಡ್ತು. ಇನ್ನು ಆ ಕೋತಿ ಅಥವಾ ಅದರ ಮೈ ಮೇಲಿನ ರಕ್ತ ಯಾವುದೇ ಆಚೆಗಡೆ ಬಂದರೂ ಮನುಷ್ಯರಿಂದ ಮನುಷ್ಯರಿಗೆ ಹರಡಿ ಎಲ್ಲರೂ ಸತ್ತು ಹೋಗ್ತಾರೆ. ಹಾಗಾಗಿ ಲ್ಯಾಬ್ ನಲ್ಲಿ ಮಿಲಿಯನ್ ಡಾಲರ್ ಬೆಲೆ ಬಾಳುವ ಯಂತ್ರೋಪಕರಣಗಳು ಇದ್ದರೂ ಅದರೊಳಗೆ ಸೋಡಿಯಂ ಕ್ಲೋರೈಡ್ ಅಂದ್ರೆ ಅತಿ ಹೆಚ್ಚು ಉಪ್ಪಿನ ನೀರು ಬಿಟ್ಟು ಎಲ್ಲವನ್ನೂ ಅಲ್ಲೇ ಗೋವಿಂದರಾಜ್ ನಾಶ ಮಾಡ್ತಾನೆ. ಆದರೆ ಇಲ್ಲಿನ ಸೇತು ಎಂಬ ಸೈಂಟಿಸ್ಟ್ ಈ ಡೇಂಜರಸ್ ವೈರಸ್ ಅನ್ನ ಟೆರರಿಸ್ಟ್ ಗ್ರೂಪ್ ಇಂದ ಲಂಚ ಪಡೆದುಕೊಂಡು ಅವರಿಗೆ ಮಾರಬೇಕು ಅಂತ ಎಲ್ಲ ವ್ಯವಸ್ಥೆಯನ್ನ ಮಾಡಿರ್ತಾನೆ. ಈ ವಿಷಯ ಗೋವಿಂದರಾಜ್ಗೆ ಗೊತ್ತಾಗಿ ಸೇತು ಅದನ್ನ ಗುಟ್ಟಾಗಿ ಇಟ್ಟಿರುವ ಜಾಗದಿಂದ ಸೆಕ್ಯೂರಿಟಿ ಕಣ್ಣು ತಪ್ಪಿಸಿ ತೆಗೆದುಕೊಂಡು ಅದನ್ನ ಸೇಫ್ ಆಗಿ ಇಡಲು ವಾಷಿಂಗ್ಟನ್ ನಲ್ಲಿದ್ದ ಅವನ ಫ್ರೆಂಡ್ ಸುರೇಶ್ ಮನೆಗೆ ಬಂದು ಬಿಡ್ತಾನೆ. ಇವಳು ಸುರೇಶ್ ಹೆಂಡತಿ ಯುಗ. ಯುಗ ಮೂಲತಃ ಜಪಾನಿನ ಟೋಕಿಯೋ ಸಿಟಿಯವಳು. ಇವಳು ಮಾರ್ಷಲ್ ಆರ್ಟ್ಸ್ ಚಾಂಪಿಯನ್. ಯಾಕಂದ್ರೆ ಸ್ವತಃ ಇವರ ಅಣ್ಣನೇ ಮಾರ್ಷಲ್ ಆರ್ಟ್ಸ್ ಮಾಸ್ಟರ್. ಗೋವಿಂದರಾಜ್ ಸುರೇಶ್ನ ಸಹಾಯ ತೆಗೆದುಕೊಂಡು ಇದನ್ನು ರಕ್ಷಿಸಬೇಕು ಅಂತ ಬಂದಿದ್ರೆ ಇಲ್ಲಿಗೆ ಬಂದ ಮೇಲೆ ಅವನು ಫೋನಲ್ಲಿ ಸೇತು ಜೊತೆ ಮಾತಾಡ್ತಿರೋದನ್ನ ಕೇಳಿಸಿಕೊಂಡಾಗ ಇವನು ಈ ಅಪರಾಧದಲ್ಲಿ ಕೈ ಜೋಡಿಸಿರುವುದು ಗೊತ್ತಾಗುತ್ತೆ. ಇದರ ಬಗ್ಗೆ ಸುರೇಶ್ಗೆ ದುಡ್ಡಿಗೋಸ್ಕರ ನೀನು ಈ ಮಟ್ಟಕ್ಕೆ ಇಳಿತೀಯ ಅಂತ ಗೊತ್ತಿರ್ಲಿಲ್ಲ ಅಂತ ಕೇಳಬೇಕಾದ್ರೇನೆ ಹೆಲಿಕಾಪ್ಟರ್ ಅಲ್ಲಿ ಫ್ಲೆಚರ್ ಬಂದು ಇವರ ಬಿಲ್ಡಿಂಗ್ ಗೆ ರೋಪ್ ಹಾಕಿ ಒಳಗಡೆ ಬಂದು ಬಿಡ್ತಾನೆ. ಈ ಮೊದಲೇ ಹೇಳಿದ ಟೆರರಿಸ್ಟ್ ಗುಂಪಿನ ವ್ಯಕ್ತಿ ಇವನೇ ಕ್ರಿಶ್ಚಿಯನ್ ಫ್ಲೆಚರ್. ಇವನು ಅಮೆರಿಕದ ಎಕ್ಸ್ ಸಿ ಐ ಎ ಅಂದ್ರೆ ಸೆಂಟ್ರಲ್ ಇಂಟೆಲಿಜೆನ್ಸಿ ಏಜೆನ್ಸಿಯಲ್ಲಿ ಕೆಲಸ ಮಾಡ್ತಿರ್ತಾನೆ. ಆದ್ರೆ ಈಗ ಒಂದು ಟೆರರಿಸಂ ಗ್ರೂಪ್ಗೆ ಕೆಲಸ ಮಾಡ್ತಿರ್ತಾನೆ. ಮನೆ ಒಳಗೆ ಬಂದವನೇ ಸುರೇಶ್ಗೆ ಶೂಟ್ ಮಾಡಿ ಗೋವಿಂದರಾಜು ಹಿಂದೆ ಬೀಳ್ತಾನೆ. ಗೋವಿಂದರಾಜು ವೈರಸ್ ಕಂಟೈನರ್ ತೆಗೆದುಕೊಂಡು ತಪ್ಪಿಸಿಕೊಳ್ಳಲು ಬಿಲ್ಡಿಂಗ್ ಕಿಟಕಿಯಿಂದ ಆಚೆ ಬಂದು ಕಷ್ಟಪಟ್ಟು ಪಾರಾಗಲು ನೋಡುತ್ತಿದ್ದಾನೆ. ಆಗ ಸುರೇಶ್ನ ಹೆಂಡತಿ ಯುಗ ಬಂದು ಫ್ಲೆಚರ್ ಮೇಲೆ ದಾಳಿ ಮಾಡುತ್ತಾಳೆ. ಅವಳು ಮಾರ್ಷಲ್ ಆರ್ಟ್ಸ್ ಚಾಂಪಿಯನ್ ಆದ್ದರಿಂದ ಫ್ಲೆಚರ್ ಜೊತೆ ಜೋರಾಗಿ ಫೈಟ್ ಮಾಡ್ತಾಳೆ. ಆದರೆ ಫ್ಲೆಚರ್ ಕೂಡ ತುಂಬಾ ಸ್ಟ್ರಾಂಗ್ ಆಗಿರ್ತಾನೆ. ಇವನಿಗೆ ಎಲ್ಲಾ ವಿದ್ಯೆಯೂ ಗೊತ್ತು. ಕೊನೆಗೆ ಅವಳ ಕತ್ತನ್ನು ಈ ವೈರ್ ಇಂದ ಕುಯ್ದು ಅವಳನ್ನು ಸಾಯಿಸಿ ಅವರ ಮನೆಗೆ ಬಾಂಬ್ ಎಸೆದು ಎಸ್ಕೇಪ್ ಆಗ್ಬಿಡ್ತಾನೆ. ವೈರಸ್ ತೆಗೆದುಕೊಂಡು ಹೋದ ಗೋವಿಂದರಾಜನನ್ನು ಎಲ್ಲಿಗೆ ಹೋದರೂ ಹೆಲಿಕಾಪ್ಟರ್ ನಲ್ಲೇ ಫಾಲೋ ಮಾಡ್ತಾನೆ. ಫ್ಲೆಚರ್ ಇಂದ ತಪ್ಪಿಸಿಕೊಂಡು ಓಡುವಾಗ ಅವನ ಫ್ರೆಂಡ್ ರಾಮ್ ಸಿಗ್ತಾನೆ. ಅವನ ಹತ್ತಿರ ಬಿ ಎಂ ಡಬ್ಲ್ಯೂ ಕಾರ್ ಇರುತ್ತೆ. ಅವನ ಕಾರಲ್ಲಿ ತಪ್ಪಿಸಿಕೊಂಡು ಹೋಗ್ತಿರ್ತಾನೆ. ಇದೇನು ಯಾವ ಮೂಲೆಗೆ ಹೋದರೂ ಟ್ರೇಸ್ ಮಾಡಿಕೊಂಡು ಹಿಂದೆನೆ ಬರ್ತಿದಾರಲ್ಲ ಅಂತ ಯೋಚನೆ ಮಾಡಿದಾಗ ಇದು ತನ್ನ ಸೆಲ್ ಫೋನ್ ಇಂದ ಅಂತ ಗೊತ್ತಾಗುತ್ತೆ. ಹಾಗಾಗಿ ಅವನ ಸೆಲ್ ಫೋನ್ ನ ಬೇರೆ ಕಾರ್ಗೆ ಎಸೆದು ಬಿಡ್ತಾನೆ. ಈ ರಾಮ್ ತನ್ನ ಬಳಿ ಇದ್ದ ಕೆಲವು ಟ್ಯಾಬ್ಲೆಟ್ಸ್ ಗಳನ್ನ ಎಕ್ಸ್ಪೋರ್ಟ್ ಮಾಡ್ಬೇಕಾಗಿರುತ್ತೆ. ಈ ಚೇಸ್ ಆಗೋ ಅವಸರದಲ್ಲಿ ಗೋವಿಂದರಾಜ್ ತನ್ನ ಹತ್ತಿರ ಇದ್ದ ಪ್ಯಾಕೆಟ್ ನ ಬ್ಯಾಕ್ ಸೀಟ್ಗೆ ಎಸೆದಾಗ ರಾಮ್ನ ಟ್ಯಾಬ್ಲೆಟ್ಸ್ ಪ್ಯಾಕಿಂಗ್ ಜೊತೆ ಮಿಕ್ಸ್ ಆಗ್ಬಿಡುತ್ತೆ. ರಾಮ್ ಕಾರ್ಗೋ ಆಫೀಸ್ಗೆ ಹೋಗಿ ತನ್ನ ಐದು ಪ್ಯಾಕೆಟ್ಸ್ ನಲ್ಲಿ ಅರ್ಜೆಂಟ್ ಅಲ್ಲಿ ಮಿಸ್ ಆಗಿ ಅವನ ಒಂದು ಪ್ಯಾಕೆಟ್ ನ ಇಲ್ಲೇ ಬಿಟ್ಟು ಗೋವಿಂದರಾಜ್ನ ಪ್ಯಾಕೆಟ್ ನ ಸೇರಿಸಿ ಪಾರ್ಸಲ್ ಮಾಡ್ಬಿಡ್ತಾನೆ. ವಿಷಯ ಗೊತ್ತಾದ್ಮೇಲೆ ತಕ್ಷಣ ಗೋವಿಂದರಾಜ್ ಮತ್ತೆ ರಾಮ್ ಹೋಗಿ ಪಾರ್ಸಲ್ ಹೊರಟೋಯ್ತಾ ಅಂತ ಕೇಳ್ತಾರೆ. ಅಲ್ಲಿನ ಸ್ಟಾಫ್ ಇನ್ನು ಮೂವತ್ತರಿಂದ ನಲವತ್ತು ನಿಮಿಷದಲ್ಲಿ ಇಂಡಿಯಾ ತಲುಪುತ್ತೆ ಅಂತ ಹೇಳ್ತಾನೆ. ಆಗ ಟೆನ್ಷನ್ ಆದ ಗೋವಿಂದರಾಜ್ ರಾಮ್ಗೆ ಬೈದು ಅವನ ಕಾರ್ ತಗೊಂಡು ಹೋಗ್ಬಿಡ್ತಾನೆ. ಹೋದವನೇ ಏರ್ ಟ್ರಾನ್ಸ್ಪೋರ್ಟ್ ಕಾರ್ಗೋ ಆಫೀಸ್ಗೆ ಹೋಗಿ ಇಲ್ಲಿಗೆ ಬಂದಿರೋ ಒಂದು ಪಾರ್ಸಲ್ ನಲ್ಲಿ ಬಾಂಬ್ ಇದೆ ಅಂತ ಅಲ್ಲಿನ ಸಿಬ್ಬಂದಿಗೆ ಹೇಳಿ ಎಫ್ ಬಿ ಐಗೆ ಇನ್ಫಾರ್ಮ್ ಮಾಡಿ ಅಂತ ಹೇಳ್ತಾನೆ. ಎಫ್ ಬಿ ಐ ಅಂದ್ರೆ ಅಮೆರಿಕನ್ ಪೊಲೀಸ್. ಆದ್ರೆ ಫ್ಲೆಚರ್ ಅವನನ್ನು ಇಲ್ಲಿಗೂ ಹುಡುಕಿಕೊಂಡು ಬಂದು ಬಿಡ್ತಾನೆ. ಅಲ್ಲಿಂದ ತಪ್ಪಿಸಿಕೊಳ್ಳಲು ಬಿಲ್ಡಿಂಗ್ ಮೇಲಿಂದ ಕೆಳಗೆ ಬಿದ್ದ ಗೋವಿಂದರಾಜ್ ಕೊರಿಯರ್ಗೆ ರೆಡಿಯಾಗಿದ್ದ ಕಂಟೈನರ್ ಒಳಗೆ ಬೀಳ್ತಾನೆ. ಬಿದ್ದಾಗ ಪ್ರಜ್ಞೆ ತಪ್ಪುತ್ತೆ. ಈ ಕಂಟೈನರ್ ಒಳಗೆ ಮಲಗಿಕೊಂಡೆ ಇಂಡಿಯಾಗೆ ಬಂದು ತಲುಪಿ ಬಿಡ್ತಾನೆ. ಈ ಕಡೆ ತನ್ನ ತಂಗಿ ಯುಗ ಸತ್ತ ವಿಷಯ ಅಣ್ಣನಿಗೆ ಗೊತ್ತಾಗುತ್ತದೆ. ತನ್ನ ಪ್ರೀತಿಯ ತಂಗಿಯನ್ನು ಕೊಂದವರನ್ನು ತಾನು ಕೊಂದು ಸೇಡು ತೀರಿಸಿಕೊಳ್ಳಲು ಫ್ಲೆಚರ್ನ ಹುಡುಕಿ ಯುಗಳ ಅಣ್ಣ ಇಂಡಿಯಾಗೆ ಬರುತ್ತಾನೆ. ವೈರಸ್ ಕಂಟೈನರ್ ಕೊರಿಯರ್ ಮುಖಾಂತರ ಇಂಡಿಯಾಗೆ ಹೋಗುತ್ತಿದೆ ಎಂದು ವಿಷಯ ತಿಳಿದ ಫ್ಲೆಚರ್ ಇಂಡಿಯಾಗೆ ಹೋಗಲು ನಿರ್ಧರಿಸುತ್ತಾನೆ. ಇಂಡಿಯಾಗೆ ಬಂದಾಗ ಜಾಸ್ಮಿನ್ ಸಿಗುತ್ತಾಳೆ. ಇವಳು ಕೂಡ ಪಾಕಿಸ್ತಾನದಲ್ಲಿ ಸಿ I A ಇಂದ ಟ್ರೈನಿಂಗ್ ಪಡೆದಿರ್ತಾಳೆ. ಆದರೆ ಈಗ ಒಬ್ಬ ಡ್ಯಾನ್ಸರ್ ಆಗಿ ಕೆಲಸ ಮಾಡ್ತಿರ್ತಾಳೆ. ಇವಳು ಕೂಡ ಯಾವುದೇ ಕ್ರಿಮಿನಲ್ ಕೆಲಸ ಮಾಡೋದಕ್ಕೂ ರೆಡಿ ಇರ್ತಾಳೆ. ಈಗ ಇವಳನ್ನ ಫ್ಲೆಚರ್ಗೆ ಇವನಿಗೆ ತಮಿಳು ಭಾಷೆ ಬರದ ಕಾರಣ ತಮಿಳುನಾಡಲ್ಲಿ ಇವನಿಗೆ ಭಾಷೆ ಟ್ರಾನ್ಸ್ಲೇಟರ್ ಆಗಿ ಆಯ್ಕೆ ಮಾಡಿಕೊಳ್ತಾನೆ. ಇವಳ ರೂಪ ಮೈಮಾಟಕ್ಕೆ ಸೇತು ಮನಸೋತು ಅವಳನ್ನೇ ನೋಡ್ತಾ ಇರ್ತಾನೆ. ಫ್ಲೆಚರ್ ಅವಳ ಜೊತೆ ರೊಮ್ಯಾನ್ಸ್ ಮಾಡುವ ರೀತಿ ಹೋಗಿ ಕಿವಿಯಲ್ಲಿ ಇವನನ್ನು ಮುಗಿಸಿಬಿಡು ಎಂದು ಹೇಳಿ ಹೊರಡುತ್ತಾನೆ. ನಂತರ ಅವನ ಜೊತೆ ಸರಸಾಡಲು ಹೋಗುವ ರೀತಿ ಹೋಗಿ ಅವನ ಎದೆಗೆ ಚುಚ್ಚಿ ಅವನನ್ನು ಕೊಂದು ಫ್ಲೆಚರ್ ಜೊತೆ ಹೋಗುತ್ತಾಳೆ. ಫ್ಲೆಚರ್ ಇದ್ದಕ್ಕಿದ್ದಂತೆ ಸರ್ಪ್ರೈಸ್ ಆಗಿ ಅವಳನ್ನ ಮದುವೆಯಾಗಿ ಕರ್ಕೊಂಡು ಹೋಗ್ತಾನೆ. ಏರ್ ಕಾರ್ಗೋ ಪ್ಲೇನ್ ಅಲ್ಲಿ ಇಂಡಿಯಾ ತಲುಪಿದಾಗ ಕಾರ್ಗೋ ಆಫೀಸರ್ಸ್ಗೆ ಗೋವಿಂದರಾಜು ಸಿಕ್ಕಿ ಬೀಳ್ತಾನೆ. ಈ ಆಫೀಸರ್ಸ್ ಪೊಲೀಸ್ ಬಲರಾಮ್ ನಾಯ್ಡುಗೆ ಇನ್ಫಾರ್ಮ್ ಮಾಡ್ತಾರೆ. ಬಲರಾಮ್ ನಾಯ್ಡು ಇವನನ್ನ ಟೆರರಿಸ್ಟ್ ಅನ್ಕೊಂಡು ವಿಚಾರಣೆ ಮಾಡ್ತಾನೆ. ಗೋವಿಂದರಾಜು ತಾನು ಸೈಂಟಿಸ್ಟ್ ಅಂತ ಹೇಳ್ತಿದ್ರು ಅವನು ನಂಬ್ತಿಲ್ಲ. ನಿಮಗಿಂತ ಕ್ವಾಲಿಫೈಡ್ ಆಗಿರೋ ಆಫೀಸರ್ನ ಕರೆಯಿರಿ, ಅವರಿಗೆ ಸ್ವಲ್ಪ ವಿಜ್ಞಾನ ಗೊತ್ತಿರುತ್ತೆ, ಹಾಗಾಗಿ ನಾನು ಅವರಿಗೆ ಹೇಳಬಹುದು ಅಂತ ಕನ್ವಿನ್ಸ್ ಮಾಡೋಕೆ ನೋಡ್ತಾನೆ. ಏನೇ ಹೇಳಿದರೂ ಈ ಆಫೀಸರ್ ಇವನ ಮಾತನ್ನು ಕೇಳ್ತಿಲ್ಲ. ನಡೆದಿರೋ ವಿಷಯನ ಗೋವಿಂದರಾಜು ಫ್ರೆಂಡ್ ರಾಮ್ನ ಹತ್ರ ತಿಳ್ಕೊಂಡು ಗೋವಿಂದರಾಜ್ ಇಂಡಿಯಾದಲ್ಲಿ ಏರ್ ಕಾರ್ಗೋ ಆಫೀಸ್ಗೆ ಬಂದಿರ್ತಾನೆ ಅಂತ ಗೆಸ್ ಮಾಡಿ ಫ್ಲೆಚರ್ ತಾವು ಎಫ್ ಬಿ ಐ ಆಫೀಸರ್ಸ್ ಅಂತ ಹೇಳ್ಕೊಂಡು ಅಲ್ಲಿಗೂ ಬರ್ತಾನೆ. ಬಲರಾಮ್ ನಾಯ್ಡು ಕೆಳಗಡೆ ಹೋದಾಗ ಈ ಇನ್ಸ್ಪೆಕ್ಟರ್ ಅಮೆರಿಕದಿಂದ ಎಫ್ ಬಿ ಐ ಆಫೀಸರ್ಸ್ ಬಂದಿದ್ದಾರೆ ಅಂತ ಹೇಳೋದಕ್ಕೆ ಬರ್ತಾನೆ. ಆಗ ಒಳಗಡೆ ಹಾಗೆ ನುಗ್ಗಿದ ಫ್ಲೆಚರ್ ಈ ಸೆಕ್ಯೂರಿಟಿ ಆಫೀಸರ್ಸ್ ನ ಕೊಂದು ಇನ್ಸ್ಪೆಕ್ಟರ್ ರಿಯಾಕ್ಟ್ ಮಾಡೋ ಅಷ್ಟರಲ್ಲಿ ಜಾಸ್ಮಿನ್ ಅವನ ತಲೆಗೆ ಗನ್ ಪಾಯಿಂಟ್ ಇಡ್ತಾಳೆ. ಫ್ಲೆಚರ್ ಇನ್ಸ್ಪೆಕ್ಟರ್ ನ ಹೊಡೆದು ಬೀಳಿಸಿ ಆ ವೈರಸ್ ಎಲ್ಲಿದೆ ಹೇಳು, ಇಲ್ಲ ಅಂದ್ರೆ ಈ ಆಫೀಸರ್ಸ್ ನ ಒಬ್ಬೊಬ್ಬರನ್ನಾಗಿ ಕೊಲ್ತೀನಿ ಅಂತ ಹೆದರಿಸ್ತಾನೆ. ಆಗ ಗೋವಿಂದರಾಜ್ ಅದನ್ನು ಬಿಸಿ ವಾತಾವರಣದಲ್ಲಿ ಇಡೋಕೆ ಆಗಲ್ಲ, ಹಾಗಾಗಿ ಕೂಲಿಂಗ್ ಬಾಕ್ಸ್ ಅಲ್ಲಿ ಇಟ್ಟು ಅದೇ ಅಡ್ರೆಸ್ಗೆ ಪಾರ್ಸಲ್ ಮಾಡ್ಬಿಟ್ಟಿದ್ದೀನಿ ಅಂತ ಒಪ್ಕೊಂಡ್ ಬಿಡ್ತಾನೆ. ಆಗ ಇನ್ಸ್ಪೆಕ್ಟರ್ ಮತ್ತೆ ಗೋವಿಂದರಾಜ್ನ ಕರ್ಕೊಂಡು ಫ್ಲೆಚರ್ ಏರ್ಪೋರ್ಟ್ ಇಂದ ಆಚೆ ಬರೋಕೆ ನೋಡ್ತಾನೆ. ಅದೇ ಸಮಯಕ್ಕೆ ಈ Punjabi famous pop singer Avatar Singh airport ಗೆ ಬಂದಿರ್ತಾನೆ. ತಮಿಳುನಾಡಲ್ಲಿ ತನ್ನ ಕಲೆ ಬೆಳೆದಿದ್ದರಿಂದ ಅಲ್ಲಿ ಒಂದು ಶೋ ಕೊಡೋಕೆ ತಮಿಳುನಾಡಿಗೆ ಬಂದಿರ್ತಾನೆ. ಬಂದು ಏರ್ಪೋರ್ಟ್ ಅಲ್ಲಿ ಪ್ರೆಸ್ನವ್ರ ಜೊತೆ ಮಾತಾಡ್ಬೇಕಾದ್ರೆ ಬಾಯಲ್ಲಿ ರಕ್ತ ಬರುತ್ತೆ. ಇದಕ್ಕೆ ಕಾರಣ ತುಂಬಾ ದಿನದಿಂದ ಗಮನಿಸಿಕೊಳ್ಳದೆ ಇವನಿಗೆ ಥ್ರೋಟ್ ಕ್ಯಾನ್ಸರ್ ಅಪಾಯ ಹಂತವನ್ನು ತಲುಪಿರುತ್ತೆ. ಡಾಕ್ಟರ್ ಹೇಳಿರ್ತಾರೆ, ಈ ಕ್ಯಾನ್ಸರ್ ನ ತೆಗೆಯೋಕೆ ನಿಮಗೆ ಗಂಟಲನ್ನ ಆಪರೇಷನ್ ಮಾಡಬೇಕು, ಆಪರೇಷನ್ ಮಾಡಿದರೆ ನಿಮ್ಮ ಧ್ವನಿ ಹೋಗುತ್ತೆ, ನೀವಿನ್ನು ಒಂದು ಹದಿನೈದರಿಂದ ಇಪ್ಪತ್ತು ವರ್ಷ ಬದುಕಬಹುದು, ಆಪರೇಷನ್ ಮಾಡದಿದ್ರೆ ಧ್ವನಿ ಹೋಗಲ್ಲ, ಆದರೆ ನಿಮ್ಮ ಸಾವು ಹತ್ತಿರ ಇರುತ್ತದೆ ಎಂದು ಹೇಳ್ತಾರೆ. ಇದರಿಂದ ನೊಂದ ದಂಪತಿಗಳು ಕೊನೆಗೆ ನನಗೆ ನನ್ನ ಹೆಂಡತಿಯ ಮುಖ್ಯ, ನಾನು ಹೋದರೆ ಅವಳನ್ನು ನೋಡಿಕೊಳ್ಳಲು ಯಾರೂ ಇಲ್ಲ ಎಂದು ಆಪರೇಷನ್ ಮಾಡಿಸಿಕೊಳ್ಳಲು ಒಪ್ಪಿಕೊಳ್ತಾನೆ. ಈ ನಾಲ್ಕು ಜನ ಏರ್ಪೋರ್ಟ್ ಸೆಕ್ಯೂರಿಟಿಯಿಂದ ಎಸ್ಕೇಪ್ ಆಗಿ ಒಂದು ಸುಮೋ ಕಾರಲ್ಲಿ ಹೋಗ್ತಾ ಇರ್ತಾರೆ. ಆಗ ಇನ್ಸ್ಪೆಕ್ಟರ್ ಕಾರ್ ಓಡಿಸ್ತಿರ್ತಾನೆ. ಫ್ಲೆಚರ್ ಮತ್ತು ಜಾಸ್ಮಿನ್ ಫೋನ್ ಅಲ್ಲಿ ಮಾತನಾಡುವಾಗ ಇನ್ಸ್ಪೆಕ್ಟರ್ ಅವರ ಮೇಲೆ ಅಟ್ಯಾಕ್ ಮಾಡ್ತಾನೆ. ಆ ಗಡಿಬಿಡಿಯಲ್ಲಿ ಕಾರು ಆಕ್ಸಿಡೆಂಟ್ ಆಗುತ್ತೆ. ಗೋವಿಂದರಾಜ್ ಆ ವೈರಸ್ ಕಂಟೈನರ್ ತಲುಪಿರುವ ಅಡ್ರೆಸ್ ಅನ್ನ ಹೇಳ್ದೆ ಹೇಗೋ ಓಡಿ ಬಂದು ತಪ್ಪಿಸಿಕೊಳ್ತಾನೆ. ಈ ಕಡೆ ಅಮೆರಿಕದ real F B I agents Fletcher ನ ಹುಡುಕಿಕೊಂಡು ಏರ್ ಕಾರ್ಗೋ ಆಫೀಸ್ಗೆ ಬಂದಿರ್ತಾರೆ. ಇಲ್ಲಿ ಫ್ಲೆಚರ್ಗೋಸ್ಕರ ಕೆಲಸ ಮಾಡುವ ವ್ಯಕ್ತಿ ಇವರನ್ನ ಜೀಪ್ ಅಲ್ಲಿ ಪಿಕಪ್ ಮಾಡ್ತಾನೆ. ಈ ಪಾರ್ಸಲ್ ತಲುಪಿರೋದು ಬೇರೆ ಎಲ್ಲಿಗೂ ಅಲ್ಲ, ಇವರ ಮನೆಗೆ. ಇವಳು ಯಾರು ಅಂತ ಗೊತ್ತಿರ್ಬೇಕಲ್ಲ. ಹನ್ನೆರಡನೇ ಶತಮಾನದಲ್ಲಿ ರಂಗರಾಜ ಆಚಾರಿ ಹೆಂಡತಿ, ಈ ಜನ್ಮದಲ್ಲಿ ಮತ್ತೆ ಶ್ರೀಕೃಷ್ಣನ ಭಕ್ತೆ. ಈ ಕೊರಿಯರ್ ಈ ಮನೆ ತಲುಪುತ್ತೆ ಅಂತ ಅದನ್ನ ಹಿಂಬಾಲಿಸಿ ಈ ಅಡ್ರೆಸ್ಗೆ ಗೋವಿಂದರಾಜು ಬರ್ತಾನೆ. ಆದ್ರೆ ಈ ಕೊರಿಯರ್ ನ ಪೋಸ್ಟ್ ಮ್ಯಾನ್ ಹತ್ರ ಗೋವಿಂದರಾಜು ಮುಂಚೆನೆ ಕೇಳಿ ಈಸ್ಕೊಳ್ಳೋಕೆ ಟ್ರೈ ಮಾಡ್ತಾನೆ. ಆದ್ರೆ ಪೋಸ್ಟ್ ಮ್ಯಾನ್ ಇದು ಬಂದಿರೋದು ಒಂದು ಅಜ್ಜಿ ಹೆಸರಲ್ಲಿ, ನಾನು ಅವರಿಗೆ ಕೊಡೋದು ಅಂತ ಹೇಳಿ ಈ ಅಜ್ಜಿಗೆ ಕೊಟ್ಬಿಡ್ತಾನೆ. ಈ ಇನ್ಫಾರ್ಮೇಶನ್ ಬಲರಾಮ್ ನಾಯ್ಡುಗೆ ಹೋಗುತ್ತೆ. ಇಷ್ಟಕ್ಕೂ ಗೋವಿಂದರಾಜು ಫ್ರೆಂಡ್ ರಾಮ್ ಮಾಡಿದ ಪಾರ್ಸಲ್ ಈ ಅಜ್ಜಿ ಹತ್ರ ಯಾಕೆ ಬಂತು ಅಂತ ಯೋಚನೆ ಮಾಡ್ತಿದ್ದೀರಾ? ಈ ಅಜ್ಜಿಯ ಮಗ ಲಾಯರ್ ಆಗ್ತೀನಿ ಅಂತ ವಿದೇಶಕ್ಕೆ ಹೋಗಿ ಅಲ್ಲಿ ಏನೋ ಅಚಾನಕ್ ಆಗಿ ಸತ್ತು ಹೋಗಿರ್ತಾನೆ. ಅವಾಗಿಂದ ಈ ಅಜ್ಜಿಗೆ ಸ್ವಲ್ಪ ಬುದ್ಧಿಮಾಂದ್ಯತೆ ಆಗಿರುತ್ತೆ. ಹಾಗಾಗಿ ಇವರ ಮಗನ ಹೆಸರಲ್ಲಿ ಅಮೆರಿಕದಿಂದ ರಾಮ್ ಔಷಧಿಗಳನ್ನ ಕಳಿಸಿರ್ತಾನೆ. ಯಾಕಂದ್ರೆ ಈ ಅಜ್ಜಿ ತನ್ನ ಮಗ ಇನ್ನೂ ಬದುಕಿದ್ದಾನೆ, ಈ ಔಷಧಿ ಎಲ್ಲ ಅವನೇ ಕಳಿಸುತ್ತಿದ್ದಾನೆ ಅಂತ ಅಂದ್ಕೊಂಡಿರ್ತಾಳೆ. ಈ ಅಡ್ರೆಸ್ ತಿಳ್ಕೊಂಡು ಫ್ಲೆಚರ್ ಇಲ್ಲಿಗೂ ಬಂದ್ಬಿಡ್ತಾನೆ. ಈಗ ಈ ವೈರಸ್ ಕಂಟೈನರ್ ನ ಅಜ್ಜಿ ಹತ್ರ ಈಸ್ಕೊಳ್ಳೋಕೆ ಗೋವಿಂದ್ ರಾಜ್ ಹರಸಾಹಸ ಮಾಡ್ತಿದ್ದಾನೆ. ಆದ್ರೆ ಈ ಯಮ ಕೊಡ್ತಾ ಇಲ್ಲ. ಏನೇ ಹೇಳಿ ಕನ್ವಿನ್ಸ್ ಮಾಡಿದ್ರು ನಿನ್ನ ಮೇಲೆ ನನಗೆ ನಂಬಿಕೆ ಇಲ್ಲ, ಇದೇನು ಅಂತ ನನಗೆ ಗೊತ್ತಿಲ್ಲ, ಇದು ನೋಡೋಕೆ ಚಾಕ್ಲೇಟ್ ತರ ಇದೆ, ಔಷಧಿ ಇರ್ಬೋದಾ ಅಂತ ತನ್ನಲ್ಲೇ ಇಟ್ಕೊಂಡಿದ್ದಾಳೆ. ಇದರಲ್ಲಿ ಇರೋದು ಚಾಕ್ಲೇಟ್ ಅಲ್ಲ, ಒಳಗಡೆ ಒಂದು ಡೇಂಜರಸ್ ಕ್ರಿಮಿ ಇದೆ, ಅದು ಆಚೆ ಬಂದ್ರೆ ನಾವೆಲ್ಲರೂ ಸತ್ತು ಹೋಗ್ತೀವಿ ಅಂತ ಗೋವಿಂದರಾಜು ಹೇಳ್ತಾನೆ. ಮೊದಲೇ ತಲೆಕೆಟ್ಟ ಅಜ್ಜಿ, ಗೋಪಾಲ ನೀನೇ ಕಾಪಾಡು, ಇದರ ಒಳಗಡೆ ಕ್ರಿಮಿ ಇದೆಯಂತೆ ಅಂತ ಹೇಳಿ ಆ ವಿಗ್ರಹದ ಒಳಗೆ ಹಾಕ್ಬಿಡ್ತಾಳೆ. ಗೋವಿಂದರಾಜ್ ಹೋಗಿ ಆ ವಿಗ್ರಹದಿಂದ ತೆಗೆದುಕೊಳ್ಳೋಕೆ ಜನ ಬಿಡೋದಿಲ್ಲ. ಈಗ ಈ ವೈರಸ್ ಕಂಟೈನರ್ ವಿಗ್ರಹದ ಒಳಗೆ ಸೇರ್ಕೊಂಡಿರೋದು ಫ್ಲೆಚರ್ಗೂ ಗೊತ್ತಾಗುತ್ತೆ. ಅದೇ ಟೈಮಿಗೆ ಈ ಬಲರಾಮ್ ನಾಯ್ಡು ಬಂದು ಆತಂಕವಾದಿ ಫ್ಲೆಚರ್ ಮತ್ತು ಗೋವಿಂದರಾಜು ಇಬ್ಬರು ಈಗಲೇ ಎಲ್ಲಿದ್ದರೂ ಸರೆಂಡರ್ ಆಗ್ಬಿಡಿ ಅಂತ ಅನೌನ್ಸ್ ಮಾಡ್ತಿದ್ದಾನೆ. ಆಗ ಇಲ್ಲಿನ ಜನನ ಕದಲಿಸೋಕೆ ಫ್ಲೆಚರ್ ಆನೆಯ ಕಾಲಿಗೆ ಗುಂಡು ಹೊಡೆದ್ ಬಿಡ್ತಾನೆ. ಆನೆ ನಿಯಂತ್ರಣ ತಪ್ಪಿ ಅಲ್ಲೇ ಇದ್ದ ಗೋವಿಂದರಾಜುಗೆ ಚುಚ್ಚೋಕೆ ಹೋಗ್ತಿದ್ದ ಜಾಸ್ಮಿನ ಎತ್ತು ಎಸೆದು ಸಾಯಿಸಿ ಬಿಡುತ್ತೆ. ಈ ಕಡೆ ಆ ವೈರಸ್ ಕಂಟೈನರ್ಗೋಸ್ಕರ ಗೋವಿಂದರಾಜು ಆ ಗೋಪಾಲನ ವಿಗ್ರಹನ ಎತ್ಕೊಂಡು ಓಡ್ ಓಡ್ತಿದ್ದಾನೆ. ತನ್ನ ಆರಾಧ್ಯ ದೈವದ ವಿಗ್ರಹ ತೆಗೆದುಕೊಂಡು ಓಡ್ತಿದ್ದಾನಲ್ಲ ಅಂತ ಅವನ ಹಿಂದೆ ಅನ್ನಪೂರ್ಣ ಓಡ್ತಿದ್ದಾಳೆ. ಈ ಗಡಿಬಿಡಿಯಲ್ಲಿ ನಡೆಯುವಂತಹ ಫೈಟ್, ಚೇಸಿಂಗ್ ಸೀಕ್ವೆನ್ಸ್ ಮತ್ತೆ ಕಾಮಿಡಿಯನ್ನೆಲ್ಲ ನೀವು ಸಿನಿಮಾ ನೋಡಿ ಎಂಜಾಯ್ ಮಾಡಿ. ಇಬ್ಬರು ಫ್ಲೆಚರ್ ಇಂದ ತಪ್ಪಿಸಿಕೊಂಡು ಟ್ರೈನ್ ಹತ್ಬಿಡ್ತಾರೆ. ಇವಳು ಗೋವಿಂದರಾಜ್ನ ಆ ನಾಯ್ಡು ಅನೌನ್ಸ್ ಮಾಡಿದಾಗಿಂದ ಟೆರರಿಸ್ಟ್ ಅನ್ಕೋತಾಳೆ. ಟ್ರೈನ್ ಅಲ್ಲಿ ಇವರಿಬ್ರು ಕಿತ್ತಾಡ್ತಿದ್ದಾಗ ವಿಗ್ರಹ ಬ್ರಿಡ್ಜ್ ಇಂದ ಕೆಳಗಡೆ ಮರಳು ಮೇಲೆ ಬಿದ್ದೋಗುತ್ತೆ. ತಕ್ಷಣ ಇವರಿಬ್ಬರು ನೆಗೆದು ಬಿಡ್ತಾರೆ. ಕೆಳಗಡೆ ಬಂದು ಮರಳಲ್ಲಿ ತೇವಾಂಶ ಕಂಡು ಈ ವೈರಸ್ ಕಂಟೈನರ್ ನ ಸದ್ಯಕ್ಕೆ ಆಚೆ ತೆಗೆಯೋದಕ್ಕಿಂತ ಇಲ್ಲಿ ತೇವಾಂಶ ಇರೋ ಕಡೆ ಮರಳಲ್ಲಿ ಈ ವಿಗ್ರಹನ ಮುಚ್ಚಿಡೋಣ ಅಂತ ಯೋಚನೆ ಮಾಡಿ ಗೋವಿಂದರಾಜು ಅನ್ನಪೂರ್ಣ ಒಪ್ಪದಿದ್ದರೂ ಒಪ್ಪಿಸಿ ಮುಚ್ಚಿಡುತ್ತಾನೆ. ಮುಚ್ಚಿಟ್ಟು ಇನ್ನಷ್ಟು ತೇವಾಂಶಕ್ಕಾಗಿ ಒಂದು ಅಂಗಡಿ ಹತ್ರ ಐಸ್ ಹುಡುಕಿಕೊಂಡು ಬರ್ತಾನೆ. ಅಂಗಡಿಯಲ್ಲಿ ನೇತಾಕಿರೋ ನ್ಯೂಸ್ ಪೇಪರ್ ಅಲ್ಲಿ ಈಗಾಗಲೇ ಗೋವಿಂದರಾಜು ಮತ್ತೆ ಅವನ ಜೊತೆ ಇರೋ ಹುಡುಗಿ ಫೋಟೋ ಹಾಕಿ ಇವರಿಬ್ಬರು ಟೆರರಿಸ್ಟ್, ಎಲ್ಲಾದರೂ ಕಂಡರೆ ಹುಡುಕಿ ಕೊಡಿ ಅಂತ ನ್ಯೂಸ್ ಬಂದ್ಬಿಟ್ಟಿರುತ್ತೆ. ಆದ್ರೆ ಅಂಗಡಿಯವನು ಇವರನ್ನು ಸರಿಯಾಗಿ ಗಮನಿಸಲಿಲ್ಲ. ಗೋವಿಂದರಾಜ್ ಅಲ್ಲಿ ಹೋಗುತ್ತಿರುವ ಲಾರಿಗಳಿಂದ ಇಷ್ಟೊಂದು ಮರಳು ಕಣ್ಣಿಗೆ ಬೀಳ್ತಿದ್ಯಲ್ಲ ಅಂದಾಗ ಅಂಗಡಿಯವನು ಅವು ಮರಳು ಸಾಗಾಣಿಕೆ ಮಾಡುವ ಲಾರಿಗಳು, ಹಾಗಾಗಿ ಅವು ಹೋದಾಗೆಲ್ಲ ಕಣ್ಣಿಗೆ ಜಾಸ್ತಿ ಮರಳು ಬೀಳುತ್ತೆ ಅಂತ ಹೇಳ್ತಾನೆ. ಆಗ ಗೋವಿಂದರಾಜ್ ಹೌದಾ, ಎಲ್ಲಿ ಇವರು ಮರಳು ತುಂಬೋದು ಅಂತ ಕೇಳ್ತಾನೆ. ಎಲ್ಲೆಲ್ಲಿ ಸಿಗುತ್ತೋ ಅಲ್ಲೆಲ್ಲ ರಾತ್ರಿ ಹೊತ್ತು ತುಂಬ್ತಾರೆ ಅಂದಾಗ ತಾನು ವಿಗ್ರಹವನ್ನ ಅವಿತಿಟ್ಟಿರುವ ಜಾಗವೂ ಕೂಡ ಮರಳುಗಾರಿಕೆಯ ಜಾಗ ಎಂದು ಫ್ಲಾಶ್ ಆಗಿ ಮತ್ತೆ ಅಲ್ಲಿಗೆ ಓಡಿ ಹೋಗ್ತಾನೆ. ಅಲ್ಲಿ ನೋಡಿದ್ರೆ ಈಗಾಗಲೇ ಆ ಜಾಗದಲ್ಲಿ ಮರಳು ತುಂಬಲು ಶುರು ಮಾಡಿಬಿಟ್ಟಿದ್ದಾರೆ. ಅದನ್ನ ತಡೆಯಲು ಅವನ ಮಾಲೀಕನ ಹತ್ರ ಕೇಳ್ಕೊಂಡಾಗ ಅವನು ಇವರ ಪೂರ್ವಾಪರ ಎಲ್ಲ ವಿಚಾರಿಸ್ತಾನೆ. ಇವರನ್ನು ವಿಚಾರಿಸಬೇಕಾದ್ರೆ ಇವನ ಕೆಲಸದವನು ಇವರ ಫೋಟೋ ನ್ಯೂಸ್ ಪೇಪರ್ ಅಲ್ಲಿ ಬಂದಿದೆ, ಇವರನ್ನ ಹಿಡಿದು ಕೊಟ್ರೆ ಇಪ್ಪತ್ತೈದು ಲಕ್ಷ ಕ್ಯಾಶ್ ಪ್ರೈಸ್ ಕೊಡ್ತಾರೆ ಅಂತ ತಂದು ತೋರಿಸ್ತಾನೆ. ಆಗ ಈ ವ್ಯಕ್ತಿ ಗೋವಿಂದರಾಜನ ಪೊಲೀಸ್ಗೆ ಹಿಡ್ಕೊಟ್ಟು ಇಪ್ಪತ್ತೈದು ಲಕ್ಷ ತಗೊಂಡು ಈ ಹುಡುಗಿನ ತಾನೇ ಇಟ್ಕೊಬಿಡೋಣ ಅಂತ ಅವಳ ಹತ್ರ ಅಸಭ್ಯವಾಗಿ ವರ್ತಿಸೋಕೆ ನೋಡ್ತಾನೆ. ಅದೇ ಸಂದರ್ಭದಲ್ಲಿ ಅನ್ನಪೂರ್ಣ ಹೆದರಿ ನಾರಾಯಣ ಅಂತ ಕೂಗಿದ ತಕ್ಷಣ ಲೈಟ್ಸ್ ಆನ್ ಆಗುತ್ತೆ. ಮೇಲೆ ನೋಡಿದರೆ ಸೇತುವೆ ಮೇಲೆಲ್ಲ ಜನ. ಅವರಿಗೆಲ್ಲ ಇವನೇ ಲೀಡರ್. ಇವನ ಹೆಸರು ವಿನ್ಸೆಂಟ್ ರಾಘವ. ಮರಳು ಗಣಿಗಾರಿಕೆಯ ವಿರುದ್ಧ ಹೋರಾಟ ಮಾಡುತ್ತಿರುವ ವ್ಯಕ್ತಿ. ರಾಘವನ ಪ್ರಕಾರ ಮರಳು ನಮ್ಮ ಭೂಮಿ ತಾಯಿ. ಭೂಮಿ ತಾಯಿಯನ್ನು ಅಗೆದು ಬಗೆದು ದುಡ್ಡು ಮಾಡಲು ಮರಳು ತೆಗೆಯುವುದು, ನಮ್ಮ ತಾಯಿಯನ್ನು ಮಾರುವುದು ಎರಡೂ ಒಂದೇ. ಇವರನ್ನ ರೆಡ್ ಹ್ಯಾಂಡ್ ಆಗಿ ಹಿಡಿದು ಕೊಡಬೇಕು ಅಂತ ಪ್ರೆಸ್ ಅವರ ಸಮೇತ ಕ್ಯಾಮೆರಾ ಹಿಡಿದುಕೊಂಡು ಬಂದು ಅವರ ಜೊತೆ ಮರಳಿಗಾಗಿ ವಾಗ್ವಾದ ಕಿಳಿಯುತ್ತಾನೆ. ಈ ಕಡೆ ಇವರಿಬ್ಬರ ಗಲಾಟೆ ನಡೆಯುತ್ತಿದ್ರೆ ಇನ್ನೊಂದು ಕಡೆ ಮರಳಲ್ಲಿ ಇಟ್ಟಿದ್ದ ವಿಗ್ರಹವನ್ನ ಗೋವಿಂದರಾಜು ಮತ್ತೆ ಅನ್ನಪೂರ್ಣ ತೆಗೆದುಕೊಂಡು ಲಾರಿ ಹತ್ತಿ ಲಾರಿ ತೆಗೆದುಕೊಂಡು ಹೋಗ್ಬಿಡ್ತಾರೆ. ಅವರನ್ನ ಫಾಲೋ ಮಾಡ್ಕೊಂಡು ಇವರು ಹೋಗ್ತಿದ್ದಾರೆ. ಇವರಿಗೆ ಆಪೋಸಿಟ್ ಆಗಿ ಮತ್ತೆ ಫ್ಲೆಚರ್ ಸಿಗ್ತಾನೆ. ಸೈಡ್ ಬಿಡು, ನ್ಯೂಸ್ ಪೇಪರ್ ಅಲ್ಲಿ ಬಂದಿರೋ ಟೆರರಿಸ್ಟ್ ನನ್ನ ಲಾರಿ ತೆಗೆದುಕೊಂಡು ಹೋಗ್ತಿದ್ದಾನೆ ಅಂತ ಲಾರಿ ಅವರು ಗಲಾಟೆ ಮಾಡ್ತಾರೆ. ಆಗ ಫ್ಲೆಚರ್ಗೆ ಅವರು ಇದೇ ದಾರಿಯಲ್ಲಿ ಹೋಗ್ತಿರೋದು ಗೊತ್ತಾಗುತ್ತೆ. ಈ ಕಡೆ ಗೋವಿಂದರಾಜ್ ಮತ್ತೆ ಅನ್ನಪೂರ್ಣ ಹೋಗ್ಬೇಕಾದ್ರೆ ಜಗಳ ಆಡ್ಕೊಂಡು ಆಡ್ಕೊಂಡು ಲಾರಿ ಒಂದು ಟಿಟಿಗೆ ಗುದ್ದಿ ಆಕ್ಸಿಡೆಂಟ್ ಆಗಿ ಎರಡೂ ವಾಹನಗಳು ನೆಲಕ್ಕುರುಳುತ್ತವೆ. ಆಗ ಟಿಟಿ ಅವರನ್ನ ಕಾಪಾಡೋಕೆ ಗೋವಿಂದರಾಜ್ ಟಿಟಿ ಹತ್ರ ಬಂದು ಒಳಗಡೆ ಇದ್ದವ್ರನ್ನೆಲ್ಲ ಹೊರಗಡೆ ಎಳ್ಕೋತಾನೆ. ಈ ಟಿಟಿಯಲ್ಲಿ ಈ ವ್ಯಕ್ತಿ ಸಿಗ್ತಾನೆ. ಇವನ ಹೆಸರು ಖಲೀಫುಲ್ಲಾ. ನೋಡೋಕೆ ತುಂಬಾ ಎತ್ತರ, ಮುಸಲ್ಮಾನ್ ಧರ್ಮದವನು. ಅದೇ ದಾರಿಯಲ್ಲಿ ಬಲರಾಮ್ ನಾಯ್ಡು ಬಂದಾಗ ಅವರು ಅದೇ ಟಿಟಿ ಹಿಂದೆ ಹೊತ್ತುಕೊಳ್ತಾರೆ. ಈ ಖಲೀಫುಲ್ಲನ ಕುಟುಂಬ ಇವರಿಬ್ಬರನ್ನ ಗಂಡ ಹೆಂಡತಿ ಅಂತ ಅನ್ಕೊಂಡ್ಬಿಟ್ಟಿರ್ತಾರೆ. ಯಾಕೋ ಇದ್ದಕ್ಕಿದ್ದಂತೆ ಖಲೀಫುಲ್ಲಾ ತಂಗಿ ಪ್ರಜ್ಞೆ ತಪ್ಪಿ ಬಿದ್ದುಬಿಡ್ತಾಳೆ. ಅವಳನ್ನ ಗೋವಿಂದರಾಜ್ ಮತ್ತೆ ಖಲೀಫುಲ್ಲಾ ಕುಟುಂಬದವರು ಹಾಸ್ಪಿಟಲ್ಗೆ ಕರ್ಕೊಂಡು ಬರ್ತಾರೆ. ಡಾಕ್ಟರ್ ಇವರಿಗೆ A B positive blood group ಬೇಕಾಗಿದೆ ಅಂತ ಕೇಳ್ತಾರೆ. ಆಗ ಗೋವಿಂದರಾಜ್ ಹಾಗಿದ್ರೆ ನಾನು ಕೊಡ್ತೀನಿ, ನಂದು ಎ ಬಿ ಪಾಸಿಟಿವ್ ಅಂತ ಮುಂದೆ ಬರ್ತಾನೆ. ಫ್ಲೆಚರ್ ಇವರನ್ನು ಹುಡುಕಿಕೊಂಡು ಆಸ್ಪತ್ರೆಗೂ ಬಂದ್ಬಿಡ್ತಾನೆ. ಬಂದು ಅನ್ನಪೂರ್ಣಳನ್ನು ವಿಗ್ರಹ ಎಲ್ಲಿದೆ ಅಂತ ಕೇಳ್ತಾನೆ. ಆ ವಿಗ್ರಹ ನಾನು ತೋರಿಸ್ತೀನಿ, ಆದರೆ ನಿಮಗೆ ಬೇಕಾಗಿರುವ ವಸ್ತು ತೆಗೆದುಕೊಂಡು ಆ ವಿಗ್ರಹ ನನಗೆ ಕೊಡಬೇಕು, ಮತ್ತೆ ನನ್ನ ಮನೆಗೆ ಹೋಗೋದಕ್ಕೆ ಏರ್ಪಾಟು ಮಾಡಬೇಕು ಅಂತ ಹೇಳಿ ಕರ್ಕೊಂಡು ಹೋಗ್ತಾಳೆ. ಅದೇ ಆಸ್ಪತ್ರೆಗೆ ಥ್ರೋಟ್ ಸರ್ಜರಿಗೆ ಅಂತ ಸಿಂಗರ್ ಅವತಾರ್ ಸಿಂಗ್ ಬಂದಿರ್ತಾನೆ. ಈ ಕಡೆ ಯುಗಾಳ ಅಣ್ಣ ಫ್ಲೆಚರ್ ನ ಹುಡುಕಿಕೊಂಡು ಬಲರಾಮ್ ನಾಯ್ಡು ಹತ್ರ ಮಾಹಿತಿ ಕೇಳೋಕೆ ಬಂದಿರ್ತಾನೆ. ಅನ್ನಪೂರ್ಣ ಫ್ಲೆಚರ್ಗೆ ಆ ಸೂಟ್ ಕೇಸ್ ತೋರಿಸುವಷ್ಟರಲ್ಲಿ ಗೋವಿಂದರಾಜು ಅದನ್ನು ತೆಗೆದುಕೊಂಡು ಹೋಗ್ಬಿಡ್ತಾನೆ. ಹೋಗಬೇಕಾದ್ರೆ ಬಲರಾಮ್ ನಾಯ್ಡು ಕಣ್ಣಿಗೆ ಬೀಳ್ತಾನೆ. ಆದರೆ ಗೋವಿಂದರಾಜು ಅದೇ ತರ ಇದ್ದ ಅವತಾರ್ ಸಿಂಗ್ ನ ಸೂಟ್ ಕೇಸ್ ನ ತೆಗೆದುಕೊಂಡು ಹೋಗಿರ್ತಾನೆ. ಫ್ಲೆಚರ್ ಅನ್ನಪೂರ್ಣ ಮತ್ತು ಗೋವಿಂದರಾಜು ಲವರ್ಸ್ ಅನ್ಕೊಂಡು ಆ ಸೂಟ್ ಕೇಸ್ ಸಿಗೋವರೆಗೂ ಅನ್ನಪೂರ್ಣನ ಬಿಡೋದು ಬೇಡ ಅಂತ ಖಲೀಫುಲ್ಲಾ ಮನೆಯಲ್ಲಿ ಇರ್ಸ್ಕೊಂಡಿರ್ತಾನೆ. ಆಗ ಗೋವಿಂದರಾಜು ನಿನಗೆ ಆ ಸೂಟ್ ಕೇಸ್ ನ ಕೊಡ್ತೀನಿ, ಆದ್ರೆ ಅನ್ನಪೂರ್ಣಳನ್ನ ಬಿಟ್ಬಿಡು ಅಂತ ಮನೆಗೆ ಬರ್ತಾನೆ. ಆದ್ರೆ ಇವನು ಚೆಕ್ ಮಾಡಿದಾಗ ಅದರಲ್ಲಿ ಆ ವೈರಸ್ ಕಂಟೈನರ್ ಇರಲ್ಲ. ಯಾಕಂದ್ರೆ ಆಸ್ಪತ್ರೆಯಲ್ಲಿ ಈ suitcase Punjabi singer suitcase ಜೊತೆ ಅದಲು ಬದಲಾಗಿರುತ್ತೆ. ಖಲೀಫುಲ್ಲಾ ಮನೆಗೆ ಪೊಲೀಸ್ ಮತ್ತೆ ಬಲರಾಮ್ ನಾಯ್ಡು ಹುಡ್ಕೊಂಡು ಬರೋ ಅಷ್ಟರಲ್ಲಿ ಹಿಂದೆ ಬಾಗಿಲಿಂದ ಈ ಮೂರು ಜನನ ಕರ್ಕೊಂಡು ಫ್ಲೆಚರ್ ಎಸ್ಕೇಪ್ ಆಗ್ತಾನೆ. ಎಸ್ಕೇಪ್ ಆಗ್ಬೇಕಾದ್ರೆ ಒಬ್ಬ ಪೊಲೀಸನ್ನ ಕೊಂದು ಪೊಲೀಸರ ಜೀಪಲ್ಲೇ ಇವರ ಮುಂದೆನೆ ಎಸ್ಕೇಪ್ ಆಗ್ತಾನೆ. ಬಲರಾಮ್ ನಾಯ್ಡು ಮತ್ತೆ ಯುಗಳ ಅಣ್ಣ ಟೆರರಿಸ್ಟ್ ಫ್ಲೆಚರ್ ನ ಫಾಲೋ ಮಾಡ್ತಾರೆ. ಈ ಕಡೆ ಸಿಂಗರ್ ತನ್ನ ಕೊನೆಯ ಸ್ಟೇಜ್ ಶೋ ಕೊಡ್ತಿದ್ದಾನೆ. ಅದಲು ಬದಲಾಗಿರುವ ಸೂಟ್ ಕೇಸ್ ನ ಹುಡ್ಕೊಂಡು ಸಿಂಗರ್ ಇರೋ ಆಡಿಟೋರಿಯಂಗೆ ಬರ್ತಾರೆ. ಬಂದು ಸೂಟ್ ಕೇಸ್ ಕೇಳುವಾಗ ಗೋವಿಂದರಾಜು ಯಾಮಾರಿಸಿ ಫ್ಲೆಚರ್ಗೆ ಹೊಡೆಯುತ್ತಾನೆ. ಆ ಗಲಾಟೆಯಲ್ಲಿ ಫ್ಲೆಚರ್ ಗೋವಿಂದರಾಜ್ಗೆ ಶೂಟ್ ಮಾಡೋಕೆ ಹೋಗಿ ಸಿಂಗರ್ಗೆ ಶೂಟ್ ಮಾಡ್ಬಿಡ್ತಾನೆ. ಆ ಬುಲೆಟ್ ಅವತಾರ್ ಸಿಂಗ್ ನ ಗಂಟಲನ್ನು ಸೀಳಿಕೊಂಡು ಹೋಗುತ್ತೆ. ಇದರಿಂದ ಕೋಪಗೊಂಡ ಅವತಾರ್ನ ಹೆಂಡತಿ ಫ್ಲೆಚರ್ ಮೇಲೆ ಅಟ್ಯಾಕ್ ಮಾಡ್ತಾಳೆ. ಈ ಗಡಿಬಿಡಿಯಲ್ಲಿ ಅನ್ನಪೂರ್ಣ ವಿಗ್ರಹವನ್ನು ತೆಗೆದುಕೊಂಡು ಓಡಿ ಹೋಗ್ತಾಳೆ. ಗೋವಿಂದರಾಜು ಅವಳನ್ನ ಹಿಂಬಾಲಿಸಿಕೊಂಡು ಹೋಗ್ತಾನೆ. ಇವರಿಬ್ಬರನ್ನು ಹಿಂಬಾಲಿಸಿಕೊಂಡು ಫ್ಲೆಚರ್ ಹೋಗ್ತಾನೆ. ಇನ್ನೊಂದು ಕಡೆ ವಿನ್ಸೆಂಟ್ ರಾಘವನ್ನ ಈ ಮರಳು ದಂಧೆ ಮಾಡುವ ಮಾಲೀಕ ತನ್ನ ಮಗನ ಬರ್ತಡೆಗೆ ಇನ್ವೈಟ್ ಮಾಡಿ ಅವನನ್ನ ಅಲ್ಲೇ ಮುಗಿಸೋ ಸ್ಕೆಚ್ ಹಾಕಿರ್ತಾನೆ. ಇಷ್ಟೆಲ್ಲ ಆದ್ಮೇಲೆ ಬಲರಾಮ್ ನಾಯ್ಡುಗೆ ಆ ವೈರಸ್ ಕಂಟೈನರ್ ಏನು, ಅದರಿಂದ ಏನಾಗುತ್ತೆ ಮತ್ತೆ ಗೋವಿಂದರಾಜು ಯಾಕೆ ಅದಕ್ಕೋಸ್ಕರ ಇಷ್ಟು ಹೋರಾಡ್ತಿದ್ದಾರೆ ಅಂತ ಗೊತ್ತಾಗುತ್ತೆ. ಈ ಕಡೆ ಇವರಿಬ್ರು ತಪ್ಪಿಸಿಕೊಂಡು ಓಡಿ ಬರ್ತಾ ಒಂದು ಕನ್ಸ್ಟ್ರಕ್ಷನ್ ಬಿಲ್ಡಿಂಗ್ ಗೆ ಬಂದ್ಬಿಡ್ತಾರೆ. ಅಲ್ಲಿಗೂ ಬಂದ ಫ್ಲೆಚರ್ ಜೊತೆ ಗೋವಿಂದರಾಜು ಫೈಟ್ ಮಾಡ್ತಾನೆ. ವಿಗ್ರಹ ಹಿಡ್ಕೊಂಡು ಬಿಲ್ಡಿಂಗ್ ಟಾಪ್ ಅಲ್ಲಿ ಫೈಟ್ ಮಾಡ್ಬೇಕಾದ್ರೆ ಅನ್ನಪೂರ್ಣನ ಹಿಡ್ಕೊಂಡು ಸಾಯಿಸ್ತೀನಿ ಅಂತ ಹೆದರಿಸಿದಾಗ ಗೋವಿಂದರಾಜು ವಿಗ್ರಹನ ಗಾಳಿಗೆ ಎಸೆದು ಅನ್ನಪೂರ್ಣಳನ್ನ ಕರ್ಕೊಂಡು ಬಿಲ್ಡಿಂಗ್ ಟವರ್ ಮುಖಾಂತರ ಎಸ್ಕೇಪ್ ಆಗ್ಬಿಡ್ತಾನೆ. ಇನ್ನೇನು ಫ್ಲೆಚರ್ ಎಸ್ಕೇಪ್ ಆಗ್ಬೇಕು ಅನ್ನೋ ಅಷ್ಟರಲ್ಲಿ ಹೆಲಿಕಾಪ್ಟರ್ ಅಲ್ಲಿ ಬಲರಾಮ್ ನಾಯ್ಡು ಫ್ಲೆಚರ್ ನ ಚೇಸ್ ಮಾಡ್ತಾನೆ. ಅವನಿಂದ ತಪ್ಪಿಸಿಕೊಂಡು ಕೆಳಗಡೆ ಬಂದರೆ ಪೊಲೀಸ್ನವರು ಸುತ್ತುವರೆದಿರ್ತಾರೆ. ಆದ್ರೆ ಗೋವಿಂದರಾಜು ಆ ವಿಗ್ರಹದಲ್ಲಿರುವ ವೈರಸ್ ಕಂಟೈನರ್ ನ ತೆಗೆದುಕೊಂಡು ಫ್ಲೆಚರ್ ಕೈಗೆ ಕೊಟ್ಟಿರ್ತಾನೆ. ಅವನು ಅವಸರದಲ್ಲಿ ಚೆಕ್ ಮಾಡದೆ ಇಸ್ಕೊಂಡಿರ್ತಾನೆ. ಈ ವೈರಸ್ ಫಾರ್ಮುಲಾನ ನಾಶ ಮಾಡೋಕೆ ಗೋವಿಂದರಾಜ್ ತುಂಬಾ ಸೋಡಿಯಂ ಕ್ಲೋರೈಡ್ ಅಂದ್ರೆ ಉಪ್ಪಿನಂಶ ಜಾಸ್ತಿ ಇರುವ ನೀರನ್ನ ಹುಡುಕ್ತಿರ್ತಾನೆ. ಇದನ್ನ ನಾಶ ಮಾಡೋಕೆ ಉಪ್ಪಿನ ನೀರು ಹೆಚ್ಚಿನ ಪ್ರಮಾಣದಲ್ಲಿ ಬೇಕಾಗುತ್ತೆ. ಅದೇ ಟೈಮಲ್ಲಿ ಡ್ರೈನೇಜ್ ಕ್ಲೀನ್ ಮಾಡುವವರು ಮೈಗೆ ಉಪ್ಪು ಹಚ್ಚಿಕೊಳ್ತಿರೋದನ್ನ ನೋಡಿ ನಾನು ಯಾಕೆ ಇದನ್ನ ಸಮುದ್ರದಲ್ಲಿ ಡಿಸ್ಪೋಸ್ ಮಾಡಬಾರ್ದು ಅಂತ ಐಡಿಯಾ ಬರುತ್ತೆ. ಅವರ ಹತ್ರ ಸಮುದ್ರ ಎಲ್ಲಿದೆ ಅಂತ ಕೇಳಿ ಅಲ್ಲಿಗೆ ಓಡಿ ಹೋಗ್ತಾನೆ. ಫ್ಲೆಚರ್ಗೆ ವಿಗ್ರಹದಲ್ಲಿ ಆ ವೈರಸ್ ಕಂಟೈನರ್ ಇಲ್ಲ ಅಂತ ಗೊತ್ತಾಗಿ ಪೊಲೀಸಿಂದ ತಪ್ಪಿಸಿಕೊಂಡು ಮತ್ತೆ ಹುಡಿಕೊಂಡು ಬಂದಾಗ ಸಮುದ್ರ ತೀರದಲ್ಲಿ ಇವರಿಬ್ಬರು ಸಿಗ್ತಾರೆ. ಮತ್ತೆ ಅನ್ನಪೂರ್ಣಳನ್ನು ಸಾಯಿಸ್ತೀನಿ ಅಂತ ಹೆದರಿಸಿ ಫೈಟ್ ಮಾಡಿ ಗೋವಿಂದರಾಜು ಇಂದ ವೈರಸ್ ಕಿತ್ಕೊಳ್ತಾನೆ. ಇನ್ನೇನು ಗೋವಿಂದರಾಜನ ಸಾಯಿಸ್ಬೇಕು ಅನ್ನೋ ಅಷ್ಟರಲ್ಲಿ ಮಾರ್ಷಲ್ ಆರ್ಟ್ಸ್ ಚಾಂಪಿಯನ್ ಯುಗಾಳ ಅಣ್ಣ ಬರ್ತಾನೆ. ಬಂದು ಅವನನ್ನು ಬಿಡು, ನಾನು ನಿನ್ನನ್ನು ಸಾಯಿಸುತ್ತೇನೆ ಎಂದು ಹೇಳುತ್ತಾನೆ. ಈಗ ಇವರಿಬ್ರು ಫೈಟ್ ಮಾಡ್ತಾರೆ. ಇವರಿಬ್ರು ಫೈಟ್ ಮಾಡ್ಬೇಕಾದ್ರೆ ಹೆಲಿಕಾಪ್ಟರ್ ಅಲ್ಲಿ ಬಂದ ಬಲರಾಮ್ ನಾಯ್ಡು ಫ್ಲೆಚರ್ ಸರೆಂಡರ್ ಆಗು, ಇಲ್ಲ ಅಂದ್ರೆ ಎನ್ಕೌಂಟರ್ ಮಾಡ್ಬೇಕಾಗತ್ತೆ ಅಂತ ಅನೌನ್ಸ್ ಮಾಡ್ತಾನೆ. ಆಗ ಯುಗಳ ಅಣ್ಣ ಕೂಡ ಸರೆಂಡರ್ ಆಗು, ಇಲ್ಲಾಂದ್ರೆ ನಾನೇ ನಿನ್ನನ್ನು ಸಾಯಿಸ್ತೀನಿ ಅಂತ ಹೆದರಿಸ್ತಾನೆ. ತಕ್ಷಣ ಫ್ಲೆಚರ್ ನನ್ನ ಸಾವನ್ನ ಡಿಸೈಡ್ ಮಾಡೋಕೆ ನೀವ್ಯಾರು ಅಂತ ಹೇಳಿ ಆ ವೈರಸ್ ಅನ್ನ ತೆಗೆದುಕೊಂಡು ತಿಂದೇ ಬಿಡ್ತಾನೆ. ಅದನ್ನ ತಿಂದ ತಕ್ಷಣವೇ ಕಣ್ಣಲ್ಲಿ, ಕಿವಿಯಲ್ಲಿ, ಮೂಗಲ್ಲಿ ರಕ್ತ ಬಂದು ಮೈಮೇಲೆ ಬಬಲ್ಸ್ ಏಳುತ್ತಾ ರಕ್ತ ಕಕ್ಕುತ್ತಿದ್ದಾನೆ. ಅವನ ಬಾಯಿಂದ ಬಂದ ರಕ್ತ ಕೆಳಗಿನ ನೀರಿಗೆ ಬಿದ್ದು ವೈರಸ್ ಎಲ್ಲ ಮಲ್ಟಿಪ್ಲೈ ಆಗುತ್ತಿದೆ. ಇನ್ನೊಂದು ಕಡೆ ಸುನಾಮಿ ಎದ್ದು ಬರುತ್ತದೆ. ಸುನಾಮಿ ಮುಖಾಂತರ ಉಪ್ಪಿನಂಶ ಹೆಚ್ಚಿರುವ ಸಮುದ್ರದಲ್ಲಿರುವ ನೀರು ದಡಕ್ಕೆ ಬಂದಿದ್ದರಿಂದ ಆ ವೈರಸ್ ಮಲ್ಟಿಪ್ಲೈ ಆಗುವುದು ನಿಂತು ಅದು ನಾಶವಾಗುತ್ತದೆ. ಈ ಸುನಾಮಿಯಿಂದ ಹಲವಾರು ಸಾವು ನೋವುಗಳು, ನಷ್ಟ ಕಷ್ಟಗಳು ಸಂಭವಿಸುತ್ತವೆ. ಈ ಕಡೆ ವಿನ್ಸೆಂಟ್ ರಾಘವನ್ನ ಮತ್ತೆ ಅವನ ಕಡೆಯವ್ರನ್ನ ಮಗನ ಬರ್ತಡೆಗೆ ಕರೆದು ಸಾಯಿಸುವುದಕ್ಕೆ ಅವನ ಜೊತೆ ಮಾತಾಡ್ತಾ ವಾರ್ನ್ ಮಾಡ್ಬೇಕಾದ್ರೆ ತಕ್ಷಣ ಸುನಾಮಿ ಆಕ್ರಮಿಸಿಕೊಳ್ಳುತ್ತದೆ. ಈ ನೀರಿನಲ್ಲಿ ಕೆಲವು ಜನ ಮುಳುಗಿ ಸಾಯ್ತಾರೆ. ವಿನ್ಸೆಂಟ್ ರಾಘವನ್ ತಾನೇ ಸಾವು ಬದುಕಿನ ನಡುವೆ ಹೋರಾಡುತ್ತಿದ್ದರೂ ಅವರನ್ನು ಸಾಯಿಸ್ತೀನಿ ಎಂದವನ ಮಗ ಕಾರಿನೊಳಗೆ ಸಾಯಬೇಕಾದ್ರೆ ತನ್ನ ಪ್ರಾಣವನ್ನು ಲೆಕ್ಕಿಸದೆ ಅವನನ್ನು ಬದುಕಿಸುತ್ತಾನೆ. ಆದರೆ ದುರದೃಷ್ಟವಶಾತ್ ಈ ಅವಘಡದಲ್ಲಿ ತಾನೇ ಸಾವನ್ನಪ್ಪಿ ಬಿಡುತ್ತಾನೆ. ಸುನಾಮಿಗೆ ಸಿಲುಕಿ ಹಲವಾರು ಜನ ಪ್ರಾಣ ಕಳೆದುಕೊಳ್ತಾರೆ. ಇದರಲ್ಲಿ ಬದುಕಿ ಉಳಿದಿದ್ದ ಅನ್ನಪೂರ್ಣ ಭಗವಂತ ಎಲ್ಲರನ್ನೂ ಕಾಪಾಡ್ದ ಅಂತ ವಿಗ್ರಹಕ್ಕೆ ನಮಸ್ಕರಿಸ್ತಿರ್ತಾಳೆ. ಆಗ ದೋಣಿಯಲ್ಲಿ ಬಿದ್ದಿದ್ದ ರಾಶಿ ಹೆಣವನ್ನು ನೋಡಿ ಗೋವಿಂದರಾಜು ಕಾಪಾಡೋದು ಅಂದ್ರೆ ಹೀಗೇನ ಅಂತ ಕೇಳ್ತಾನೆ. ಆಗ ಅನ್ನಪೂರ್ಣ ಕಾರಣ ಇಲ್ಲದೆ ಭಗವಂತ ಏನನ್ನು ಮಾಡುವುದಿಲ್ಲ, ನಾವು ಮನುಷ್ಯರು ವಿನಾಕಾರಣ ಏನೋ ತಪ್ಪು ಮಾಡುತ್ತಿರುತ್ತೇವೆ ಅಂತ ಹೇಳ್ತಾಳೆ. ಈ ಕಡೆ ವಿನ್ಸೆಂಟ್ ರಾಘವನ್ ಸತ್ತಾಗ ಅವನ ವೈರಿಗಳಾದ ಮರುಳು ದರೋಡೆಕೋರರು ತನ್ನ ಮಗನನ್ನ ಕಾಪಾಡಿದವನು ಅಂತ ಅವನ ಮುಂದೆಯೇ ಹೇಳುತ್ತಿದ್ದಾರೆ. ಸಾಯುವಾಗ ಶತ್ರುಗಳು ಇವನ ಸಾವನ್ನ ನೋಡಿ ಕಣ್ಣೀರು ಹಾಕುವಂತ ಸಾರ್ಥಕ ಸಾವನ್ನು ಮರೆದಿರ್ತಾನೆ. ಈ ಅಜ್ಜಿ ತನ್ನ ಮಗನೇ ಸತ್ತಿದ್ದಾನೆ ಅಂತ ಗೋಳಾಡಿ ಅಳ್ತಿದ್ದಾಳೆ. ಇಷ್ಟು ವರ್ಷ ಅವಳ ಎದೆಯಲ್ಲಿದ್ದ ನೋವು ಇವನ ಸಾವಿನ ಮುಖಾಂತರ ಆಚೆ ಬರುತ್ತದೆ. ಅದಕ್ಕೊಂದು ಅಂತ್ಯನೂ ಸಿಗುತ್ತೆ. ಜಪಾನ್ ದೇಶದಿಂದ ಅವನ ತಂಗಿಯ ಸಾವಿನ ಸೇಡನ್ನು ತೀರಿಸಿಕೊಳ್ಳಲು ಬಂದ ಇವನು ಸಮುದ್ರದಲ್ಲಿ ಅವಳ ಅಸ್ಥಿ ಬಿಡುತ್ತಾನೆ. ಇಲ್ಲಿ ಸಂಭವಿಸಿದ ಘಟನಾವಳಿಗಳಿಂದ ಇವರು ಮಸೀದಿ ಒಳಗೆ ಉಳಿದುಕೊಂಡಿದ್ದ ಕಾರಣ ಇವರು ಸಾವಿನಿಂದ ತಪ್ಪಿಸಿಕೊಳ್ತಾರೆ. ಇನ್ನೊಂದು ಕಡೆ ಈ ಅವತಾರ್ ಸಿಂಗ್ ನ ಡಾಕ್ಟರ್ ಬಂದು, ಮಿಸ್ಟರ್ ಅವತಾರ್ ಸಿಂಗ್, ನಿಮ್ಮ ಅದೃಷ್ಟ ಚೆನ್ನಾಗಿತ್ತು, ಆ ಬುಲೆಟ್ ನಿಮ್ಮ ಗಂಟಲನ್ನು ಬಿಟ್ಟು ನಿಮ್ಮ ಕ್ಯಾನ್ಸರ್ ಅನ್ನು ಎತ್ತುಕೊಂಡು ಹೋಗಿದೆ. ನಾನು ಸರ್ಜರಿ ಮಾಡಿದ್ರು ಇಷ್ಟು ಪರ್ಫೆಕ್ಟ್ ಆಗಿ ಮಾಡೋಕೆ ಆಗ್ತಿರ್ಲಿಲ್ಲ. ಇನ್ನು ಆಗಿರೋ ಗಾಯಕ್ಕೆ ಕೀಮೋಥೆರಪಿ ಒಂದು ಮಾಡಿದ್ರೆ ನೀವು ಮೊದಲಿನಂತೆಯೇ ಆಗ್ತೀರಾ, ನಿಮ್ಮ ಧ್ವನಿನೂ ಉಳ್ಕೊಳ್ಳುತ್ತೆ, ನಿಮ್ಮ ಪ್ರಾಣನೂ ಉಳ್ಕೊಳ್ಳುತ್ತೆ. ಇನ್ನು ಆರು ತಿಂಗಳಲ್ಲಿ ನೀವು ಮೊದಲಿನಂತೆಯೇ ಹಾಡಬಹುದು ಎಂದು ಹೇಳಿ ಕಂಗ್ರಾಚುಲೇಷನ್ ಹೇಳುತ್ತಾರೆ. ಈ ಗೋವಿಂದರಾಜದು ನಾಸ್ತಿಕವಾದ, ಅಂದ್ರೆ ಇವನಿಗೆ ದೇವರ ಮೇಲೆ ನಂಬಿಕೆ ಇಲ್ಲ. ಅನ್ನಪೂರ್ಣ ಹೇಳ್ತಾಳೆ, ಆ ಕ್ರಿಮಿ ಹೊರಗಡೆ ಬಂದಿದ್ರೆ ಕೋಟ್ಯಂತರ ಜನ ಸಾಯ್ತಿದ್ರು, ಅದನ್ನ ತಪ್ಪಿಸೋಕೆ ಆ ದೇವರೇ ಸುನಾಮಿಯಾಗಿ ಬಂದು ಕಾಪಾಡಿದ್ದಾನೆ ಅಂತ ವಾದಿಸಿದ್ರೆ ಗೋವಿಂದರಾಜು ಇಂಥ ಕ್ರಿಮಿಗಳನ್ನು ಸೃಷ್ಟಿ ಮಾಡುವಂತ ವಿಜ್ಞಾನಿಗಳಿಗೆ ಈ ಐಡಿಯಾ ಬರದೇ ಇರೋ ಹಾಗೆ ಮಾಡಬಹುದಲ್ಲ, ಅಥವಾ ಇಂತಹ ಕೆಲಸಗಳಿಗೆ ಫೈನಾನ್ಸ್ ಮಾಡುವ ಜಾರ್ಜ್ ಬುಷ್ ನಂತವರಿಗೆ ಒಳ್ಳೆ ಬುದ್ಧಿ ಕೊಡಬಹುದಲ್ವಾ ಅಂತ ವಾದಿಸ್ತಾನೆ. ಹೀಗೆ ವಾದ ಮಾಡ್ತಾ ಮಾಡ್ತಾ ಇವರಿಬ್ರು ಕನೆಕ್ಟ್ ಆಗ್ತಾರೆ. ಅಂದ್ರೆ ಅನ್ನಪೂರ್ಣಗೆ ಇವನ ಮೇಲೆ ಈಗಾಗಲೇ ಪ್ರೀತಿ ಹುಟ್ಟಿದೆ. ಗೋವಿಂದರಾಜು ಕೂಡ ಅವಳ ಪ್ರೀತಿಯನ್ನ ಒಪ್ಕೋತಾನೆ. ಹಾಗೆ ನೋಡಿದರೆ ಹನ್ನೆರಡನೇ ಶತಮಾನದಲ್ಲಿ ರಂಗರಾಜ ಆಚಾರಿ ಮತ್ತೆ ಇವಳು ಗಂಡ ಹೆಂಡತಿಯಾಗಿದ್ದರು. ಈಗ ಇಪ್ಪತ್ತೊಂದನೇ ಶತಮಾನದಲ್ಲಿ ಕೂಡ ಮತ್ತೆ ಇವರೇ ಜೋಡಿಯಾಗುತ್ತಾರೆ. ಸಮುದ್ರದ ಗರ್ಭ ಸೇರಿದ್ದ ಈ ವಿಗ್ರಹ ಈ ಸುನಾಮಿಯಲ್ಲಿ ಹೊರಬಂದಿದೆ. ಯಾವ ದಂಪತಿಗಳು ಈ ದೇವರನ್ನು ಭಕ್ತಿಯಿಂದ ಆರಾಧಿಸುತ್ತಿದ್ದಾರೋ ಈ ಜನ್ಮದಲ್ಲಿ ಅವರೇ ಈ ವಿಗ್ರಹದ ಸಮ್ಮುಖದಲ್ಲಿ ಒಂದಾಗುತ್ತಾರೆ. ಸೊ ಓವರ್ ಆಲ್ ಕಥೆಯಲ್ಲಿ ಪ್ರಪಂಚದ ಯಾವುದೋ ಪ್ರದೇಶದ ಮೂಲೆಯಲ್ಲಿ ಹುಟ್ಟಿದ ವ್ಯಕ್ತಿಗಳು ಹೇಗೆ ಒಂದು ಕತೆಗೆ ಕನೆಕ್ಟ್ ಆಗ್ತಾರೆ ಮತ್ತೆ ಆ ಜರ್ನಿಯಲ್ಲಿ ಅವರ ಜೀವನದಲ್ಲಿ ಆಗುವ ಪ್ರಮುಖ ಬದಲಾವಣೆಗಳು. ಉದಾಹರಣೆಗೆ, ಕೆಟ್ಟ ಉದ್ದೇಶದಿಂದ ಬಂದ ಫ್ಲೆಚರ್ ಗನ್ ಇಂದ ಫೈರ್ ಆದ ಬುಲೆಟ್ ಅವತಾರ್ ಸಿಂಗ್ ನ ಜೀವ ಉಳಿಸಿ ಅವನ ಥ್ರೋಟ್ ಕ್ಯಾನ್ಸರ್ ನ ತೆಗೆದು ಹಾಕೋದು. ಶತ್ರು ಎಂದು ರಾಘವನ್ನ ಸಾಯಿಸಲು ಹೊರಟವರು ಕೊನೆಗೆ ಅವನ ಸಾವಿಗೆ ದುಃಖದಿಂದ ಕಣ್ಣೀರಿಡುವಂತಾಗುವುದು. ಮಗ ಬದುಕಿದ್ದಾನೆ ಎಂದು ಭ್ರಮೆಯಲ್ಲಿ ಬದುಕುತ್ತಿದ್ದ ಅಜ್ಜಿಯ ದುಃಖಕ್ಕೆ ರಾಘವನಿಂದ ಒಂದು ಅಂತ್ಯ ಸಿಗುವುದು. ಟೆರರಿಸ್ಟ್ ಎಂದು ಸಂಶಯಪಟ್ಟು ಬಲರಾಮ್ ನಾಯ್ಡು ಇಷ್ಟು ಜನರನ್ನು ಮಸೀದಿಯಲ್ಲಿ ಕೂಡಿ ಹಾಕುವುದರ ಮೂಲಕ ಸುನಾಮಿಯಿಂದ ಅವರ ಪ್ರಾಣ ಉಳಿಯುವುದು. ಸೈಂಟಿಸ್ಟ್ ಗೋವಿಂದರಾಜನ ಕಾಪಾಡಲು ತಂಗಿ ಸಾವಿನ ಸೇಡಿನ ನೆಪದಲ್ಲಿ ಅವಳ ಅಣ್ಣ ಬರುವುದು. ಗೋವಿಂದರಾಜ್ ದಂಪತಿ ಯಾವ ವಿಗ್ರಹದಿಂದ ಹನ್ನೆರಡನೇ ಶತಮಾನದಲ್ಲಿ ಬೇರ್ಪಟ್ಟಿದ್ದರೋ ಆ ಜೋಡಿ ಅದೇ ವಿಗ್ರಹದ ಸಮ್ಮುಖದಲ್ಲಿ ಒಂದಾಗುವುದು. ಇಷ್ಟು ಕತೆ ಶುರು ಆಗಿದ್ದು ಜಾರ್ಜ್ ಬುಷ್ ಇಂಥದೊಂದು ಅಪಾಯಕಾರಿ ವೈರಸ್ ಉತ್ಪಾದನೆಗೆ ಉತ್ತೇಜನ ನೀಡಿದ್ದರಿಂದ. ಇನ್ನೂ ಸರಳವಾಗಿ ಹೇಳಬೇಕಂದ್ರೆ ಇಂಗ್ಲಿಷ್ ಅಲ್ಲಿ ಒಂದು ವಾಕ್ಯ ಇದೆ, trust in God's plan even when you don't understand it, his ways are higher than ours. ಅಂದ್ರೆ ದೇವರ ಯೋಜನೆಗಳಲ್ಲಿ ನಂಬಿಕೆ ಇಡಬೇಕು. ಅವನ ಯೋಜನೆಗಳು ಮಹತ್ವಾಕಾಂಕ್ಷೆಯಿಂದ ಕೂಡಿರುತ್ತೆ. ಅಲ್ಪರಾದ ಮನುಷ್ಯರಿಗೆ ಅದು ಅರ್ಥವಾಗುವುದಿಲ್ಲ. ಪ್ರಪಂಚದಲ್ಲಿ ನಡೆಯುವ ಪ್ರತಿಯೊಂದು ಘಟನೆಗಳು ದೇವರ ಯೋಜನೆಯಿಂದಲೇ ನಡೆಯುತ್ತವೆ. ಅವನ ಯೋಜನೆಗಳು ಒಳ್ಳೆಯದ್ದ ಕೆಟ್ಟದ್ದ ಎಂದು ಯೋಚಿಸುವಷ್ಟು ಸುಲಭವಾಗಿ ನಮ್ಮ ತರ್ಕಕ್ಕೆ ಸಿಗುವುದಿಲ್ಲ ಎಂಬುದನ್ನು ಈ ಸಿನಿಮಾ ಮುಖಾಂತರ ಸಾರಿದ್ದಾರೆ. ವೀಕ್ಷಕರೇ, ಇಷ್ಟರಲ್ಲಿ ಉಪೇಂದ್ರ ಅವರ you I ಚಿತ್ರವನ್ನು ಫುಲ್ ಅಂಡ್ ಫುಲ್ ಆಗಿ ಡಿಕೋಡ್ ಮಾಡಿ ವಿವರಣೆಯನ್ನು ನಿಮ್ಮ ಮುಂದೆ ಇಡ್ತೀನಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಕೂಡಲೇ ಒಂದು ಲೈಕ್ ಕೊಟ್ಟು ನಿಮ್ಮ ಅಭಿಪ್ರಾಯವನ್ನ ಕಮೆಂಟ್ ಮೂಲಕ ತಿಳಿಸಿ. ಇದೇ ರೀತಿಯ ಕಂಟೆಂಟ್ಗಾಗಿ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಮಸ್ಕಾರ.